ಅಕಸ್ಮಾತ್ ಒಂದು ವರ್ಷ ಆದ್ಮೇಲೆ ಮಕ್ಕಳಾಗಿಲ್ಲ ಅಂದರೆ ಅಂಥದನ್ನ infertility ಅಂತ ಕರಿತೇವೆ. Sperm quality and count both are very important. Quality stands first. ಅವ್ರ ಹತ್ರ ಐವತ್ತು ಮಿಲಿಯನ್ ಸ್ಪರ್ಮ್ ಇರ್ಬೋದು, ಮೊಟಿಲಿಟಿ ಇಲ್ಲ ಅಂದ್ರೆ ಏನು ಪ್ರಯೋಜನ ಇರಲ್ಲ. ಸ್ಪರ್ಮ್ ಪ್ರೊಡ್ಯೂಸ್ ಆಗೋಕ್ಕೆ ನಮ್ಮ ಬಾಡಿ ಟೆಂಪ್ರೇಚರ್ಗಿಂತ ಕಡಿಮೆ ಟೆಂಪ್ರೇಚರ್ ಬೇಕು. ಇಲ್ಲಾಂದರೆ ಸ್ಪರ್ಮ್ ಉತ್ಪತ್ತಿ ಮಾಡೋಂಥ ಸೆಲ್ಸ್ ಸತ್ತೋಗ್ಬಿಡ್ತವೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಸೆಪ್ರೇಟ್ ಸ್ಯಾಕಲ್ಲಿ ಎರಡು ಬೀಜಗಳನ್ನ ಇಟ್ಟಿರೋದು ದೇವರು.
ಹ್ಮ್
ಲೈಫ್ ಸ್ಟೈಲ್ ಕಾರಣಗಳು, ಒಬೆಸಿಟಿ ಆಗಿರ್ಬೋದು, ಸ್ಮೋಕಿಂಗ್ ಆಗಿರ್ಬೋದು, ಆಲ್ಕೋಹಾಲ್ ಆಗಿರ್ಬೋದು, they're all very toxic. ಮಕ್ಕಳಲ್ಲಿ ಜೆನೆಟಿಕ್ ಡಿಫೆಕ್ಟ್ಸ್ ಬರೋದು ಕಾಮನ್ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಇನ್ಫರ್ಟಿಲಿಟಿಗೆ ಏನು ಲಕ್ಷಣಗಳೇ ಇಲ್ಲ. ದೇವರು ಯಾಕೆ ಗೊತ್ತಾ ನಮ್ಮ ವೃಷಣಗಳನ್ನ ಹೊರಗಡೆ ಇಟ್ಟಿದ್ದಾನೆ, ಬಾಡಿ ಒಳಗಡೆ ಇಟ್ಟಿಲ್ಲ. ದೇವರು ಸಖತ್ತು ಬುದ್ಧಿವಂತ. ಜೆನೆಟಿಕ್ ಕಾಸ್ ಅಂತ ತಗೊಂಡಾಗ ವೆರಿ ರೇರ್. ಈಗ ಲ್ಯಾಪ್ಟಾಪ್ ಇಟ್ಕೊಂಡ್ರೆ ಅದರಲ್ಲಿ ಫ್ಯಾನ್ಸ್ ಆ ಬಿಸಿಗಳನ್ನ ಹೊರಗಡೆ ಆಗ್ತಾ ಇರುತ್ತೆ. ತೊಡೆ ಮೇಲೆ ಇಟ್ಕೊಂಡಾಗ ಬಿಸಿಗಳಿಗೆ ಹೊಡಿತಾ ಇದ್ರೆ ಸ್ಪರ್ಮ್ ಪ್ರೊಡಕ್ಷನ್ಗೂ ಸ್ವಲ್ಪ ಇಂಪ್ಯಾಕ್ಟ್ ಆಗುತ್ತೆ. ಫರ್ನೇಸಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಈಗ varicocele ಅಂತ ತಗೊಂಡ್ರೆ varicocele ಕರೆಕ್ಟ್ ಮಾಡಿದ್ರೆ ಸಾಕು. ಮಾತ್ರೆಗಳಿಂದ ಸ್ಪರ್ಮ್ ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ ಇನ್ಕ್ರೀಸ್ ಮಾಡೋದು ಆಗುತ್ತೆ. ಸ್ಪರ್ಮ್ನ ತಗೊಂಡು ಡೈರೆಕ್ಟ್ ಆಗಿ ಆ ಅಂಡಾಣು ಒಳಗಡೆ ಇಂಜೆಕ್ಟ್ ಮಾಡಿ ಫ್ಯೂಸ್ ಮಾಡೋದು, ಫರ್ಟಿಲೈಸ್ ಮಾಡೋದು. ಈಗ first and foremost important test is semen analysis. ಒಂದು ಎಮ್ ಎಲ್ ಅಲ್ಲಿ at least minimum of fifteen million sperms ಇರಬೇಕು. ನೂರು ಸ್ಪರ್ಮ್ ಎಕ್ಸಾಮಿನ್ ಮಾಡಿದಾಗ ಅದ್ರಲ್ಲಿ ನಾಲ್ಕು ಸ್ಪರ್ಮ್ ಚೆನ್ನಾಗಿರ್ಲೇಬೇಕು ಮಿನಿಮಮ್.
ಹ್ಮ್
ಸಮ್ ಫ್ಯಾಂಟಸಿ ಡ್ರಗ್ಸ್ ಎಷ್ಟೊಂದು ಜನ ಯೂಸ್ ಮಾಡ್ತಾರೆ, ಅದೆಲ್ಲ ಅವಾಯ್ಡ್ ಮಾಡೋದಾಗಿರ್ಬೋದು. ಚೆನ್ನಾಗಿ ಏರೋಬಿಕ್ ಎಕ್ಸರ್ಸೈಸ್ ಮಾಡೋರು at least minimum thirty to forty five minutes ಮಾಡೋರಲ್ಲಿ testosterone level ಜಾಸ್ತಿ ಆಗ್ತಾ ಹೋಗುತ್ತೆ. ನಿದ್ದೆ ಆಗಿಲ್ಲ ಅಂದರೆ ಸ್ಟ್ರೆಸ್ ಆಗುತ್ತೆ.
ಹಾ ಹಾ
ಸ್ಟ್ರೆಸ್ ಆಗಿ ಸ್ಟ್ರೆಸ್ ಇಂಡ್ಯೂಸ್ಡ್ ಹಾರ್ಮೋನ್ಸು ಎಷ್ಟೊಂದು ಹಾರ್ಮೋನ್ಸ್ ಬರುತ್ತೆ. ಸೊ ಕುಗ್ಗೋದು ಜಾಸ್ತಿ ಅವರು ಈ ಥರ ಪ್ರಾಬ್ಲಮ್ ಬಂದಾಗ. ಅಂಥವರಲ್ಲಿ ಟ್ರೀಟ್ಮೆಂಟ್ ಬೇಕಾಗುತ್ತೆ, ಅದನ್ನ ತಡೆಗಟ್ಟಲು ಬೇಕಾಗುತ್ತೆ. ಟ್ರೀಟ್ಮೆಂಟ್ಗಿಂತ ಪ್ರಿವೆಂಟ್ ಮಾಡೋದು ವೆರಿ ಇಂಪಾರ್ಟೆಂಟ್.
vijayakarnataka ವೀಕ್ಷಕರಿಗೆ ನಮಸ್ತೆ, ನಾನು ರಕ್ಷಾ ಕೋಟ್ಯಾನ್. ದಂಪತಿಗಳಿಗೆ ಮಕ್ಕಳಾಗ್ತಿಲ್ಲ ಅಂದಾಗ ಕಾಮನ್ ಆಗಿ ಹಿಂದಿನ ಕಾಲದಲ್ಲಿ ಬರೀ ಮಹಿಳೆಯರನ್ನಷ್ಟೇ ದೂಷಿಸ್ತಾ ಇದ್ರು. ಆದ್ರೆ ಈಗ ಕಾಲ ಬದಲಾಗಿದೆ. ಮಕ್ಳು ಆಗ್ತಿಲ್ಲ ಅಂತ ಹೇಳಿದಾಗ ಅಲ್ಲಿ ಮಹಿಳೆಯರಷ್ಟೇ ಪುರುಷರ ಪಾತ್ರ ಕೂಡ ಇದೆ. ಹಾಗಿದ್ರೆ ಪುರುಷರಲ್ಲೂ ಕೂಡ ಬಂಜೆತನ ಯಾವ ರೀತಿಯಾಗಿ ಬರುತ್ತೆ, ಈ ಬಂಜೆತನ ಬರೋದಕ್ಕೆ ಕಾರಣ ಏನು, male infertility ಅಂತ ಹೇಳಿದ್ರೆ ಏನು, ಇದಕ್ಕೆ ಟ್ರೀಟ್ಮೆಂಟ್ ಆಪ್ಷನ್ ಇದೆಯಾ, ಯಾವೆಲ್ಲ ತಪ್ಪು ಕಲ್ಪನೆಗಳು ಇವಾಗ್ಲೂ ಕೂಡ ಇದಾವೆ, ಈ ಎಲ್ಲ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ ಜೊತೆ ಇದ್ದಾರೆ Doctor Anil Kumar T, director and consultant urologist, uro oncologist and robotic surgeon, South Mark Clinic, ISRO Layout, Apollo Hospitals Jayanagar, also Zymus Hospitals, Kanakapura Road, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, ಧನ್ಯವಾದಗಳು.
ಡಾಕ್ಟರ್, ಈಗ ಪುರುಷರಲ್ಲಿ ಬಂಜೆತನ, ಮಹಿಳೆಯರಲ್ಲಿ ಬಂಜೆತನ ಅನ್ನೋದನ್ನ ಕಾಮನ್ ಆಗಿ ತುಂಬಾ ಜನ ಕೇಳಿರ್ತಾರೆ. ಏನಪ್ಪಾ ಇದು ಪುರುಷರಲ್ಲೂ ಕೂಡ ಬಂಜೆತನ ಬರುತ್ತಾ, ಹಾಗಾದ್ರೆ ಮಕ್ಳು ಆಗದೆ ಇರೋದಕ್ಕೆ ಪುರುಷರು ಕೂಡ ಕಾರಣ ಆಗ್ತಾರ ಅನ್ನುವಂಥ ಡೌಟ್ಸ್ ಕೆಲವ್ರಿಗೆ ಇರುತ್ತೆ. ಆದ್ರೆ ತುಂಬಾ ಜನರಿಗೆ ಈ ಸೋಷಿಯಲ್ ಮೀಡಿಯಾ ಡೆವಲಪ್ ಆಗಿರೋದ್ರಿಂದಾಗಿ ಗೊತ್ತಿರುತ್ತೆ. ಆದ್ರೆ male infertility ಅಂತ ಹೇಳಿದ್ರೆ ಏನು ಅಂದ್ರೆ ಪುರುಷರಲ್ಲಿ sperm count ಎಷ್ಟಿರ್ಬೇಕಾಗತ್ತೆ ಡಾಕ್ಟರ್, ಇದ್ರ ಬಗ್ಗೆ ತಿಳಿಸ್ಕೊಡೋದಾದ್ರೆ?
ನೀವು ಅವಾಗಲೇ ಹೇಳ್ದಂಗೆ ಈಗ ಮಕ್ಕಳಾಗಿಲ್ಲ ಅಂದ ತಕ್ಷಣ ಬರೀ ಹೆಂಗಸ್ರನ್ನೇ ಬೈತಾ ಇದ್ರು.
ಹ್ಮ್. ಹ್ಮ್ ಹ್ಮ್
ಈಗ ಒಂದು ಮನೆಗೆ ಒಂದು ಹೆಣ್ಮಗಳು ಹೋದಾಗ ಆ, ಸೊಸೆ ಆಗಿ ನಿನ್ನಿಂದ ಏನೋ ಆಗಿದೆ, ನಿನ್ ನಿನ್ನಲ್ಲಿ ಏನೋ ಪ್ರಾಬ್ಲಮ್ ಇದೆ, ಅದಕ್ಕೆ ಮಕ್ಕಳಾಗ್ತಾ ಇಲ್ಲ ಅನ್ನೋದೇ ಹೆಚ್ಚು ಇದುವರೆಗೂ. ಬಟ್ ಅದು ನಿಜ ಅಲ್ಲ. ಪುರುಷರು they are also responsible equally for it. ಅಂದರೆ ಮೂವತ್ತರಿಂದ ಐವತ್ತು ಪರ್ಸೆಂಟ್ ಕಾರಣಗಳು ಪುರುಷರಿಂದ ಬರುತ್ತೆ ಮಕ್ಕಳಾಗದಿರೋದಕ್ಕೆ.
ಹ್ಮ್ ಹ್ಮ್ ಹ್ಮ್
ಅದು ಪುರುಷ ಬಂಜೆತನ ಆರ್ male infertility ಅಂತ ಕರೀತಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಹಲವಾರು ಕಾರಣಗಳಿದಾವೆ.
ಓಕೆ
ಈಗ ಪುರುಷರಲ್ಲಿ ಬಂಜೆತನ, male infertility ಅಂದರೆ ಒಂದು ವರ್ಷ ಆಗಿ ಆದರೂ ಮಕ್ಕಳಾಗಿಲ್ಲ ಅಂದರೆ ಕಂಟಿನ್ಯೂಸ್ ಆಗಿ ಅನ್ಪ್ರೊಟೆಕ್ಟೆಡ್ ಸಂಭೋಗನ, ಏನು ಹಾಕೊಳ್ ಏನು ಪ್ರೊಟೆಕ್ಷನ್ ತೊಗೊಳ್ದಲ್ಲೇ ಮಾಡಿ ಅಕಸ್ಮಾತ್ ಒಂದು ವರ್ಷ ಆದ್ಮೇಲೆ ಮಕ್ಕಳಾಗಿಲ್ಲ ಅಂದರೆ ಅಂಥದನ್ನ ಇನ್ಫರ್ಟಿಲಿಟಿ ಅಂತ ಕರಿತೇವೆ.
ಹ್ಮ್. ಹ್ಮ್ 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 ಹಾಗಿದ್ರೆ ಮಹಿಳೆಯರಷ್ಟೇ ಪುರುಷರು ಕೂಡ ಕಾರಣ ಆಗ್ತಾರೆ ಅಂತ.
ಎಸ್ ಇನ್
ಈಗ ಪುರುಷರು ಅಂತ ಬಂದಾಗ ಸ್ಪರ್ಮ್ ಕ್ವಾಲಿಟಿ ಅಥವಾ sperm count ಕೂಡ ಮ್ಯಾಟರ್ ಆಗುತ್ತೆ. ಈಗ ಮಹಿಳೆಯರಲ್ಲಿ ಹೇಗೆ egg quality, egg count matter ಆಗುತ್ತೋ ಅದೇ ರೀತಿ. ಸೊ ಪುರುಷರಲ್ಲಿ sperm count ಡೌನ್ ಆಗೋದಕ್ಕೆ ಅಥವಾ ಕ್ವಾಲಿಟಿ ಡೌನ್ ಆಗೋದಕ್ಕೆ ಕಾರಣಗಳು ಏನು ಅಂತ?
ನೀವು ಕೇಳ್ದಂಗೆ sperm quality and count both are very important.
ಹ್ಮ್. Hmm hmm
Hmm count ಅಂದರೆ ಎಷ್ಟು ಇದಾವೆ ಅಂತ.
ಹೌದು, ಎಷ್ಟು ನಂಬರ್ಸ್ ಅಲ್ಲಿ ಇದಾವೆ ಅಂತ.
ಕ್ವಾಲಿಟಿ ಅಂದರೆ ಅದು ಹೆಂಗಿದೆ, ನೋಡೋಕೆ ಹೆಂಗಿದೆ, ಓಡಾಡುತ್ತಾ, ಮೊಟಿಲಿಟಿ ಇದೆಲ್ಲ ಎಷ್ಟಿದೆ ಅಂತ ನೋಡು ನೋಡು ಎರಡೂ ವೆರಿ ಇಂಪಾರ್ಟೆಂಟ್.
ಹ್ಮ್ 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 ಹ್ಮ್.
ಈಗ ಎರಡು ತಗೊಂಡು ಯಾವುದು ಒಂದು ಇಂಪಾರ್ಟೆಂಟ್ ಅಂತ ಅಂದ್ಕೊಂಡ್ರೆ quality stands first, quantity comes next.
hmm. Okay.
ಯಾಕಂದರೆ ಅವ್ರ ಹತ್ರ ಐವತ್ತು ಮಿಲಿಯನ್ ಸ್ಪರ್ಮ್ ಇರ್ಬೋದು, ಮೊಟಿಲಿಟಿ ಇಲ್ಲ ಅಂದರೆ ಏನು ಪ್ರಯೋಜನ ಇರಲ್ಲ.
ಹೌದು ಹೌದು.
ಸೊ ನೀವು ಈಗ ಸ್ಪರ್ಮ್ ಕ್ವಾಲಿಟಿ ಆ್ಯಂಡ್ ಕೌಂಟ್ಗೆ ಕಾರಣಗಳು ಏನು ಕಡಿಮೆ ಆಗೋಕ್ಕೆ ಕಾರಣ ಅಂತ ಕೇಳಿದ್ರೆ, ಒಂದು ಮೆಡಿಕಲ್ ಕಾರಣಗಳು, ಹಾಂ ಪುರುಷರದ್ದು ಮಾತ್ರ ಮಾತಾಡ್ತಾ ಇರೋದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಪುರುಷರಲ್ಲಿ ಏನಾಗ್ಬೋದು ಮೆಡಿಕಲ್ ಮೆಡಿಕಲ್ ಕಾರಣಗಳು ಅಂದರೆ varicocele ಅಂತ ಕರಿತೀವಿ. varicocele ಅಂದರೆ ಏನಪ್ಪಾ ಅಂದರೆ ಕಾಲಲ್ಲಿ ನರಗಳು ನುಡ್ಕೊಂಡಿರೋದು ನೋಡಿರ್ಬೋದು ನೀವು, ಅದನ್ನ ವ್ಯಾರಿಕೋಸ್ ವೈನ್ ಅಂತ ಕರೀತಾರೆ ಎಷ್ಟೊಂದು ಜನಕ್ಕೆ.
ಹ್ಮ್ ಹೌದು.
ಅದೇ ಥರ ನರಗಳು ಬೀಜದ ಹತ್ರ, ವೃಷಣದ ಹತ್ರ ನುಡ್ಕೊಂಡಿದ್ರೆ ಅದನ್ನ varicocele ಅಂತ ಕರಿತೀವಿ.
ಓಕೆ.
ಯಾಕೆ ಈ varicocele ಇಂಪಾರ್ಟೆಂಟ್? ದೇವರು ಯಾಕೆ ಗೊತ್ತಾ ನಮ್ಮ ವೃಷಣಗಳನ್ನ ಹೊರಗಡೆ ಇಟ್ಟಿದ್ದಾನೆ, ಬಾ ಬಾಡಿ ಒಳಗಡೆ ಇಟ್ಟಿಲ್ಲ. ದೇವರು ಸಖತ್ತು ಬುದ್ಧಿವಂತ. ಏನಕಂದ್ರೆ ನಮ್ಮ ಜರ್ಮ್ ಸೆಲ್ಸ್ ಅಂದರೆ ಸ್ಪರ್ಮ್ ಪ್ರೊಡ್ಯೂಸ್ ಆಗೋಕ್ಕೆ ನಮ್ಮ ಬಾಡಿ ಟೆಂಪ್ರೇಚರ್ಗಿಂತ ಕಡಿಮೆ ಟೆಂಪ್ರೇಚರ್ ಬೇಕು. ಒಂದು two to two three degree Celsius ಕಡಿಮೆ ಟೆಂಪ್ರೇಚರ್ ಇರಬೇಕು. ಇಲ್ಲಾಂದರೆ ಆ ಜರ್ಮ್ ಸೆಲ್ಸ್ ಅನ್ನೋದು ಆ ಸ್ಪರ್ಮ್ ಉತ್ಪತ್ತಿ ಮಾಡೋಂಥ ಸೆಲ್ಸ್ ಸತ್ತೋಗ್ಬಿಡ್ತವೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಸೆಪ್ರೇಟ್ ಸ್ಯಾಕಲ್ಲಿ ಎರಡು ಬೀಜಗಳನ್ನ ಇಟ್ಟಿರೋದು ದೇವರು, ವೃಷಗಳನ್ನ ವೃಷಣಗಳನ್ನ.
ಹ್ಮ್ ಹ್ಮ್
ಸೊ varicocele ಇದ್ದಾಗ ಏನಾಗುತ್ತೆ, ನಾರ್ಮಲ್ ಆಗಿ ಬ್ಲಡ್ ಆರ್ಟ್ರೀಸಿಂದ ಅಂದರೆ ಒಂದು ರಕ್ತನಾಳದಿಂದ ಬಂದು ಆರ್ಟ್ರಿಯಿಂದ ಬಂದು ತಿರ್ಗಾ ವಾಪಸ್ ವೈನಿಂದ ವಾಪಸ್ ಹಾರ್ಟ್ಗೆ ಹೋಗುತ್ತೆ.
ಹ್ಮ್ ಹ್ಮ್
ಈ varicocele ಆದರೆ ಆ ಬ್ಲಡ್ ವಾಪಸ್ ಬಾಡಿಗೆ ಹೋಗೋದು ಕಡಿಮೆ ಆಗೋಗುತ್ತೆ, ನಿಂತ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಬ್ಲಡ್ಡಲ್ಲಿರೋ ಹೀಟು ಆ ಟೆಸ್ಟಿಸ್ಗೆ ಟ್ರಾನ್ಸ್ಮಿಟ್ ಆಗುತ್ತಾ ಹೋಗುತ್ತೆ, ಅಂದರೆ ವೃಷಣಕ್ಕೆ ಟ್ರಾನ್ಸ್ಮಿಟ್ ಆಗ್ತಾ ಹೋಗುತ್ತೆ. ಸೊ ಇನ್ನು ದೇವರೇ ಹೊರಗಡೆ ಇಟ್ಟಿದ್ದಾಗಿಂದ ತಿರ್ಗಾ ಬಿಸಿ ಜಾಸ್ತಿ ಆದರೆ ಅಲ್ಲಿ ಸ್ಪರ್ಮ್ ಕ್ವಾಲಿಟಿ ಆಗಲಿ ಕ್ವಾಂಟಿಟಿ ಆಗಲಿ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಮ್ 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 ಓಕೆ.
ಅದು ಒಂದು ಕಾರಣ. Next infections.
ಹಾ.
ಇನ್ಫೆಕ್ಷನ್ ಅಂದರೆ ಏನು? ಸೆಕ್ಷುಲಿ ಟ್ರಾನ್ಸ್ಮಿಟೆಡ್ ಇನ್ಫೆಕ್ಷನ್ ಅಂದರೆ ಸಂಭೋಗದಿಂದ ಮಾಡಿರೋಂಥದ್ದು, ಪ್ರಾಸ್ಟೆಟಿಕ್ ಇನ್ಫೆಕ್ಷನ್ಸ್. ಅದು ಬಿಟ್ಟರೆ ಜೆನೆಟಿಕ್ ಕಾರಣಗಳು. ಜೆನೆಟಿಕ್ ಕಾರಣ ಅಂದರೆ ಕ್ಲಿನಿಫಿಲ್ಟರ್ ಸಿಂಡ್ರೋಮ್ ಅಂತ ಒಂದಿದೆ. ಇಲ್ಲ ಅಂದರೆ ವೈ ಕ್ರೋಮೋಸೋಮ್ ಅತಿ ಮುಖ್ಯವಾದದ್ದು ಮೇಲ್ಸಲ್ಲಿ. ಅದು ಮೈಕ್ರೋ ಡಿಲೀಷನ್, ಒಂದು ಚಿಕ್ಕ ಭಾಗ ಅದ್ರದ್ದು ಒಂದು ಡಿಲೀಷನ್ ಆಗಿರುತ್ತೆ, ಅದರಿಂದ ಸ್ಪರ್ಮ್ ಕ್ವಾಲಿಟಿ ಎಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಲ್ಲದೆ ಬೇರೆ ಕಾರಣಗಳು ಲೈಕ್ ಲೈಫ್ ಸ್ಟೈಲ್ ಕಾರಣಗಳು, ಒಬೆಸಿಟಿ ಆಗಿರ್ಬೋದು. ಒಬೆಸಿಟಿ ಹೆಂಗೆ ಕಾಸ್ ಮಾಡುತ್ತೆ ಅಂದರೆ, ಒಬೆಸಿಟಿ ಅಂದರೆ ಕೊಲೆಸ್ಟ್ರಾಲು, ಬೊಜ್ಜುತನ ಜಾಸ್ತಿ ಬೆಳ್ಕೊಳ್ಳೋದು. ಜಾಸ್ತಿ ಕೊಲೆಸ್ಟ್ರಾಲ್ ಇದ್ದಂಗೆ that gets converted into estrogen. ಬಾಡಿಲಿ ಜಾಸ್ತಿ ಬೊಜ್ಜುತನ ಇದ್ದರೆ estrogen is a female hormone, ಒಂದು ಹೆಂಗಸರಲ್ಲಿ ಬರ್ತಂಥ ಹಾರ್ಮೋನ್.
ಹ್ಮ್ ಓಕೆ.
ಆ ಹಾರ್ಮೋನ್ ಕಡ ಜಾಸ್ತಿ ಆದಂಗೆ ನಮ್ಮ ಪುರುಷತ್ವ ಹಾರ್ಮೋನ್ ಟೆಸ್ಟೋಸ್ಟಿರೋನ್ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಮ್.
ಈ ಟೆಸ್ಟೋಸ್ಟಿರೋನ್ ಅನ್ನೋದು ಎರೆಕ್ಷನ್ಸ್ಗೆ ಮತ್ತು ಮಕ್ಕಳಾಗೋದಕ್ಕೆ ತುಂಬ ಇಂಪಾರ್ಟೆಂಟ್.
ಹ್ಮ್ ಹ್ಮ್
ಸೊ ಹಂಗಾಗಿ obesity is one of the cause for this. ಅದು ಬಂದರೆ ನೆಕ್ಸ್ಟ್ ಹ್ಯಾಬಿಟ್ಸ್, ಸ್ಮೋಕಿಂಗ್ ಆಗಿರ್ಬೋದು, ಆಲ್ಕೋಹಾಲ್ ಆಗಿರ್ಬೋದು, they're all very toxic to male germ cell.
hmm hmm
Germ cell ಅಂದರೆ ವೃಷಣದಲ್ಲಿ ಒಂದು ಚಿಕ್ಕ ಸೆಲ್ಲು ವೇರ್ ಸ್ಪರ್ಮ್ಸ್ ಉತ್ಪತ್ತಿ ಆಗೋದು.
ಹ್ಮ್ ಹ್ಮ್
ನೆಕ್ಸ್ಟ್ ಅದು ಬಿಟ್ಟರೆ ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸ್, ನಾವು ಕುಡಿಯೋ ನೀರು, ಸೇವಿಸೋ ಗಾಳಿ, ಊಟ ಎಲ್ಲದರಲ್ಲೂ ಪೆಸ್ಟಿಸೈಡ್ಸ್, ಇನ್ಸೆಕ್ಟಿಸೈಡ್ಸ್ ಎಲ್ಲ ಯೂಸ್ ಮಾಡ್ತಾರಲ್ಲ, those are all very toxic to the germ cell.
ಹ್ಮ್ ಹ್ಮ್ Okay.
So ಅದು ಒಳ್ಳೆ ಪಾಯ್ಸನ್ ಇದ್ದಂಗೆ, ಅದನ್ನು ನಮ್ಮ ಜರ್ಮ್ಸ್ನೆಲ್ಲ ಹಾಳು ಮಾಡಿಬಿಡುತ್ತೆ.
ಹ್ಮ್ ಓಕೆ.
ಇದೆಲ್ಲ ಮುಖ್ಯ ಕಾರಣಗಳು.
ಆಲ್ಕೋಹಾಲ್ ಜಾಸ್ತಿ ಕನ್ಸ್ಯೂಮ್ ಮಾಡಿದ್ರು ಕೂಡ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರೆ, ಹೌದಾ ಡಾಕ್ಟರ್?
ಎಸ್, ಕರೆಕ್ಟ್. ಅದನ್ನೇ ಹೇಳ್ದಲ್ಲ, ಹ್ಯಾಬಿಟ್ಸಲ್ಲಿ ಸ್ಮೋಕಿಂಗು ಬರುತ್ತೆ, ಆಲ್ಕೋಹಾಲು ಬರುತ್ತೆ,
ಹಾ. ಹಾ ಹಾ
ಇನ್ನೊಂದು ಒಬೆಸಿಟಿ ಆವಾಗಲೇ ಹೇಳಿದೆ, and and also diabetes is also one of the reason.
okay. Okay, ಅಂದ್ರೆ ಈಗ ಆಲ್ಕೋಹಾಲ್ ಅಂದ ತಕ್ಷಣ ಲಿವರಿಗೆ ಎಫೆಕ್ಟ್ ಆಗುತ್ತೆ ಅನ್ನೋದು ಗೊತ್ತು, ಬಟ್ ಅದು ಹೇಗೆ ಕನೆಕ್ಷನ್ ಅಂತ?
ಸಿ, ಆಲ್ಕೋಹಾಲ್ ಎಷ್ಟೊಂದು ಜನ ಮತ್ ಮತ್ತಿಗೋಸ್ಕರ ತೊಗೊಳೋದುಂಟು. ಆಲ್ಕೋಹಾಲಿಂದ ಏನಾಗುತ್ತೆ, ಒಬೆಸಿಟಿ, ಸೆಂಟ್ರಲ್ ಒಬೆಸಿಟಿ ಜಾಸ್ತಿ ಆಗುತ್ತೆ. ಫಸ್ಟ್ ಸೆಂಟ್ರಲ್ ಒಬೆಸಿಟಿ ಸ್ಟಾರ್ಟ್ ಆದಾಗ ನಾನು ಆವಾಗಲೇ ಹೇಳ್ದಂಗೆ ಒಬೆಸಿಟಿ ಆದರೆ ಏನಾಗುತ್ತೆ, ಫೀಮೇಲ್ ಹಾರ್ಮೋನ್ ಜಾಸ್ತಿ ಆಗಿ ಸ್ಪರ್ಮ್ ಕ್ವಾಲಿಟಿ ಕಡಿಮೆ ಆಗುತ್ತೆ. ಅದಲ್ಲದೆ ಮೆಟಬೊಲೈಟ್ಸ್ ಆಫ್ ಆಲ್ಕೋಹಾಲ್ ಅಂದರೆ ಆಲ್ಕೋಹಾಲ್ ಬಾಡಿಗೆ ಹೋದಾಗ ನಮ್ಮ ಬಾಡಿ it will ಅದನ್ನ ಕಟ್ ಮಾಡಿ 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 ವೇಸ್ಟ್ ಪ್ರಾಡಕ್ಟಾಗಿ ಕನ್ವರ್ಟ್ ಮಾಡ್ತಾ, waste product is a toxic, ಅಂದರೆ poison for male germs.
hmm hmm Okay.
ಟೆಸ್ಟಿಸಲ್ಲಿರೋ ಒಂದು ಸೆಲ್ಗೆ ಅದು ಒಂದು ಟಾಕ್ಸಿನ್ ಥರ.
ಹ್ಮ್ ಹ್ಮ್ ಓಕೆ.
ಸೊ ಹಂಗಾಗಿ ಎರಡರಿಂದನೂ ಈ ಥರ ಆಲ್ಕೋಹಾಲ್ ಡ್ಯಾಮೇಜ್ ಮಾಡುತ್ತೆ.
ಹಾ.
ಹೋಗ್ತಾ ಹೋಗ್ತಾ ಆಲ್ಕೋಹಾಲಿಂದ ಇಂಡೈರೆಕ್ಟಾಗಿ ಎಷ್ಟೊಂದು ಕಾರಣಗಳಿದ್ದಾವೆ. ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ, ಕೊಲೆಸ್ಟ್ರಾಲ್ ಹೋಗ್ಬಿಟ್ಟು ಬ್ಲಡ್ ವೆಸಲ್ನ ಬ್ಲಾಕ್ ಮಾಡುತ್ತೆ, ರಕ್ತನಾಳ.
ಸೊ ಒಂದಕ್ಕೊಂದು ಕನೆಕ್ಷನ್ಸ್ ಇದ್ದೇ ಇರುತ್ತೆ.
ಎಸ್, ರಕ್ತನಾಳ ಬ್ಲಾಕ್ ಆದ ತಕ್ಷಣ ನಮ್ದು ವೃಷಣಕ್ಕೆ ಬ್ಲಡ್ ಸಪ್ಲೈ ಸರಿಗಾಗಲ್ಲ, ಪ್ರೊಡಕ್ಷನ್ ಸರಿಗಾಗಲ್ಲ.
ಓಕೆ ಓಕೆ ಯಾವ ವಯಸ್ಸಿನಿಂದ ಸ್ಪರ್ಮ್ ಕ್ವಾಲಿಟಿ ಡೌನ್ ಆಗ್ತಾ ಬರುತ್ತೆ ಡಾಕ್ಟರ್, ಯೂಶಲಿ ಹೇಳೋದಾದ್ರೆ?
ನಿಜ ಹೇಳ್ಬೇಕಂದ್ರೆ ಮೇಲಲ್ಲಿ ಗಂಡಸರಲ್ಲಿ ಅದಾಗೋದಿಲ್ಲ.
ಆಗೋದಿಲ್ಲ.
ಆ ಥರದ್ದು ಸಡನ್ನಾಗಿ ಆಗೋದು ಕಡಿಮೆ.
ಓಕೆ.
ಸುಮ್ಮನೆ ಹಂಗೆ ತೊಗೊಂಡ್ರೆ ಒಂದು ನಲ್ವತ್ತಿಂದ ನಲ್ವತ್ತೈದು ವರ್ಷ ಆದಮೇಲೆ ಸ್ಪರ್ಮ್ ಕ್ವಾಲಿಟಿ ಕಡಿಮೆ ಆಗ್ತಾ ಬರುತ್ತೆ.
ಹ್ಮ್ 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 ಹ್ಮ್
ಜೆನೆಟಿಕ್ ಡಿಫೆಕ್ಟ್ಸ್ ಅಂದರೆ ಮಕ್ಕಳಲ್ಲಿ ಜೆನೆಟಿಕ್ ಡಿಫೆಕ್ಟ್ಸ್ ಬರೋದು ಕಾಮನ್ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ ಈಗ ಮಹಿಳೆಯರಲ್ಲಾದ್ರೆ ಥೈರಾಯ್ಡ್ ಇಶ್ಯೂಸ್ ಆಗಿರ್ಬೋದು, P C O D, P C O S ಇದಕ್ಕೆಲ್ಲ ಸಿಂಪ್ಟಮ್ಸ್ ಇರುತ್ತೆ. ಈ ರೀತಿ ಇದ್ದವರಿಗೆ ಒಂದು ಮಕ್ಕಳಾಗದೆ ಇರುವಂತ ಸಮಸ್ಯೆ ಬರಬಹುದು ಅಂತ ನಾವು ಅಂದಾಜ್ ಮಾಡ್ಬೋದು. ಆದ್ರೆ ಪುರುಷರಲ್ಲಿ ಇನ್ಫರ್ಟಿಲಿಟಿ ಇದ್ರೆ ಏನಾದ್ರೂ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತಾ ಅಂತ?
ಆಸ್ ಸಚ್ ಇನ್ಫರ್ಟಿಲಿಟಿಗೆ ಏನು ಲಕ್ಷಣಗಳೇ ಇಲ್ಲ. ಅದು ಮದುವೆ ಆಗಿ ಟ್ರೈ ಮಾಡಿದ್ಮೇಲೆ ಗೊತ್ತಾಗೋದು.
ಹಾ ಹಾ ಓಕೆ.
ಬಟ್ ಅದರ್ ರೀಸನ್ಸ್ ಅವಾಗಿಂದ ಹೇಳ್ತೀನಲ್ಲ, ಒಂದು ಬೊಜ್ಜುತನ ಆಗಿರ್ಬೋದು, ಡಯಾಬಿಟಿಸ್ ಆಗಿರ್ಬೋದು, ಬೇರೆ ಕಾರಣಗಳಾಗಿರ್ಬೋದು, ಅದ್ರದ್ದು ಸಿಮ್ಟಮ್ಸು ವೆರಿ ಇಂಪಾರ್ಟೆಂಟ್.
ಹ್ಮ್ ಹ್ಮ್ ಹ್ಮ್
ಅದನ್ನ ಮುಂಚೆನೇ ಟ್ರೀಟ್ ಮಾಡ್ಕೊಂಡು ಪ್ರಿವೆಂಟ್ ಮಾಡಿಸ್ಕೊಬೇಕು.
ಹ್ಮ್ ಹ್ಮ್ genetic
but ಇದರಿಂದನೇ ಸ್ಪೆಸಿಫಿಕ್ ಆಗಿ ಏನು ಬರಲ್ಲ.
ಓಕೆ ಓಕೆ ಜೆನೆಟಿಕ್ ಕಾಸ್ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರುತ್ತೆ ಅಂತ?
ಜೆನೆಟಿಕ್ ಕಾಸ್ ಅಂತ ತಗೊಂಡಾಗ very rare, rarely it affects male infertility.
ಹಾ ಹಾ
ಅದರಲ್ಲಿ ಮುಖ್ಯವಾದದ್ದು ಒಂದು ಕ್ಲಿನಿಫೆಲ್ಟರ್ ಸಿಂಡ್ರೋಮ್ ಅಂತ.
ಹಾ ಹಾ
ಅದರಲ್ಲಿ ಒಂದು ವೈ ಕ್ರೋಮೋಸೋಮ್ ಜಾಸ್ತಿ ಇರುತ್ತೆ. ಇನ್ನೊಂದು ನಾನು ಆವಾಗಲೇ ಮಾತಾಡ್ದಂಗೆ ಒಂದು ವೈ ಕ್ರೋಮೋಸೋಮ್ದು ಒಂದು ಮೈಕ್ರೋಡಿಲೀಷನ್, ಒಂದು ಚಿಕ್ಕ ಭಾಗ ಕಳೆದೋಗ್ಬಿಡುತ್ತೆ.
ಹ್ಮ್ ಹ್ಮ್ ಓಕೆ.
ಇದು ಎರಡು ಕಾರಣದಲ್ಲಿ ಆಗ್ಬೋದು. ಇನ್ನೊಂದೊಂದು ಪೇಪರಲ್ಲಿ ಅಂದರೆ ನಮ್ಮ ಲಿಟ್ರೇಚರಲ್ಲಿ ಏನು ಬರ್ದಿದೆ ಅಂದರೆ, ಆ ಹುಡುಗನ ಸೈಡಿನ ಅಮ್ಮಂಗೆ ಬೇಗ ಮುಟ್ಟಾದರೆ ಅರ್ಲಿ ಮೆನೋಪಾಸ್, ಹಾಂ ಅವ್ರ ಫ್ಯಾಮಿಲಿಯಲ್ಲಿ ಅರ್ಲಿ ಮೆನೋಪಾಸ್ ಆಗ್ತಾ ಇದ್ರೆ ಅಂಥವರಲ್ಲೂ ಜೆನೆಟಿಕ್ ಡಿಫೆಕ್ಟ್ ಬರೋ ಚಾನ್ಸಸ್ ಜಾಸ್ತಿ ಇದೆ.
ಹ್ಮ್ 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 ಓಕೆ ಓಕೆ ಡಾಕ್ಟರ್, ಆಗ್ಲೇ ಮಾತಾಡ್ತಾ ನೀವು ಹೇಳಿದ್ರೆ, ಮೆನ್ಷನ್ ಮಾಡಿದ್ರಿ ಅಂದ್ರೆ ಹೀಟ್ ಆಗೋದ್ರಿಂದ ಕೂಡ ಪ್ರಾಬ್ಲಮ್ ಆಗತ್ತೆ ಅಂತ. ಈಗ ಟೈಟ್ ಅಂಡರ್ವೇರ್ ಹಾಕೋದ್ರಿಂದ ಅಥವಾ ಈಗ ನೋಡೋದಾದ್ರೆ ಡೆಸ್ಕ್ ಜಾಬ್ ಅಲ್ಲಿ ಲ್ಯಾಪ್ಟಾಪ್ ನ ಇಟ್ಕೊಳ್ಳೋದು, ಅಂದ್ರೆ ಆ ಲ್ಯಾಪ್ಟಾಪ್ ನ ನಾವು ತೊಡೆ ಮೇಲೆ ಇಟ್ಕೊಂಡೆ ಕೆಲಸ ಮಾಡೋರು ಕೆಲವ್ರು ಇರ್ತಾರೆ.
ಎಸ್,
ಸೊ ಅದು ಹೆಂಗೆ ಎಫೆಕ್ಟ್ ಆಗತ್ತೆ, ಅದ್ರ ಬಗ್ಗೆ ಕನೆಕ್ಷನ್ಸ್ ಯಾವ ರೀತಿ ಇರುತ್ತೆ ಅಂತ?
ಅದು ಅದು ನಿಜ.
ಹ್ಮ್
ಈಗ ಲ್ಯಾಪ್ಟಾಪ್ ಇಟ್ಕೊಂಡ್ರೆ ಅದರಲ್ಲಿ ಒಳಗಡೆ ಶಾಖ ಉತ್ಪತ್ತಿ ಆಗುತ್ತೆ. ಅದು ವೆಂಟ್ ಔಟ್ ಮಾಡೋಕ್ಕೆ ಫ್ಯಾನ್ಸ್ ಹಾಕಿರ್ತಾರೆ. ಎಲ್ಲರಿಗೂ ಗೊತ್ತಿರುತ್ತೋ ಇಲ್ಲೋ ಗೊತ್ತಿಲ್ಲ. ಆ ಫ್ಯಾನ್ಸ್ ಆ ಬಿಸಿಗಳನ್ನ ಹೊರಗಡೆ ಹಾಕ್ತಾ ಇರುತ್ತೆ. ಆ ತೊಡೆ ಮೇಲೆ ಇಟ್ಕೊಂಡಾಗ ಬಿಸಿಗಳು ಡೈರೆಕ್ಟಾಗಿ ಹೊಡಿಯೋದು ಎಲ್ಲಿಗೇನೆ, ಅಲ್ಲಿಗೇನೆ. ಬೀಜ ವೃಷಣಗಳು ಹೊರಗಡೆ ಇರೋದೇ ಕೂಲ್ ಆಗಿರಬೇಕು ಅಂತ. ಬಿಸಿಗಳಿಗೆ ಹೊಡಿತಾ ಇದ್ರೆ ಸ್ಪರ್ಮ್ ಪ್ರೊಡಕ್ಷನ್ಗೂ ಸ್ವಲ್ಪ ಇಂಪ್ಯಾಕ್ಟ್ ಆಗುತ್ತೆ. ಅದಲ್ಲದೆ tight inner wear tight inner inner wear ಹಾಕೊಂಡಾಗ ನಾವೇನು ಮಾಡ್ತೀವಿ, ವೃಷಣಗಳನ್ನ ಎತ್ಕೊಂಡು ಮೇಲೆ ಹಾಕ್ಕೊಂತೀವಿ. ಆವಾಗ ಬಾಡಿಗೆ ಟಚ್ ಆಗುತ್ತೆ, ಬಾಡಿಲಿರೋ ಶಾಖ ಆಮೇಲೆ ವೃಷಣದ ಶಾಖ ಆಲ್ಮೋಸ್ಟ್ the same ಆಗೋಗುತ್ತೆ. ಅದರಿಂದನೂ ಪ್ರೊಡಕ್ಷನ್ ಪ್ರಾಬ್ಲಮ್ ಆಗುತ್ತೆ. ಸೊ ಹಂಗಾಗಿ ಇದೊಂದು ಇದಲ್ದಲೆ ಹಾಟರ್ ಕ್ಲೈಮೇಟ್ಸಲ್ಲಿ ಇರೋದು, ಅಂದರೆ ಎಲ್ಲೆಲ್ಲಿ ಟೆಂಪ್ರೇಚರ್ ತುಂಬ ಜಾಸ್ತಿ ಇರುತ್ತೆ ಅಂಥ ಕ್ಲೈಮೇಟ್ಸಲ್ಲಿ, ಎಸ್ ಈಗ
ಹ್ಮ್ ಅಂದ್ರೆ ವಾತಾವರಣದಲ್ಲಿ ಇರೋದೇ. ಲೈಕ್ ಈಗ ನಾರ್ತ್ ಕರ್ನಾಟಕ ಹೋದ್ರೆ ಅಲ್ಲಿ ಟೆಂಪರೇಚರ್ ಜಾಸ್ತಿ ಇರುತ್ತೆ ಅಥವಾ ಆ ತರ ಹೇಳ್ತಾ ಇದ್ದೀರಾ ಅಥವಾ?
ಸಿ ಅದೇ ಹೊರಗಡೆ ಹಾಂ ಹಂಗಂತ ಅಲ್ಲ, ಅವರು ಎಕ್ಸ್ಪೋಸ್ ಆಗೋದು ಹೀಟ್ ಕಂಡೀಷನ್ಗೆ ಎಕ್ಸ್ಪೋಸ್ ಆಗೋದು.
ಹಾ ಹಾ
ಎನ್ವಿರಾನ್ಮೆಂಟ್ ಅಂತ ತಗೊಂಡ್ರೆ ಈಗ ಎಲ್ಲಾದ್ರೂ ಫರ್ನೇಸಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಅಯನ್ ಇಂಡಸ್ಟ್ರಿ ಅಲ್ಲಿ ಕೆಲಸ ಮಾಡ್ತಾರೆ, ಅವರೆಲ್ಲ ತುಂಬ ಹೀಟ್ಗೆ ಎಕ್ಸ್ಪೋಸ್ ಆಗ್ತಾರೆ.
ಓಕೆ ಹ್ಮ್ ಓಕೆ ಓಕೆ ಹಾ
ಅಂಥವರಲ್ಲಿ male infertility, yes correct, ಅಂಥವರಲ್ಲಿ common.
factory workers. Okay, so ಇದೆಲ್ಲ ಕೂಡ ಕಾರಣ ಆಗುತ್ತೆ ಅಂತ. ಸಿಂಪ್ಟಮ್ಸ್ ಏನು ಇರೋದಿಲ್ಲ. Okay Okay treatment options ಯಾವ ರೀತಿ ಇರುತ್ತೆ ಡಾಕ್ಟರ್ ಹಾಗಾದ್ರೆ?
Mostly no symptoms will be there. ಈಗ ಟ್ರೀಟ್ಮೆಂಟ್ ಅಂತ ತಗೊಂಡ್ರೆ there are different types of treatment. ಆವಾಗಲೇ ನಾನು ಕಾರಣಗಳು ಮಾತಾಡ್ತಾ ಬಂದೆ ಫಸ್ಟು. ಈಗ varicocele ಅಂತ ತಗೊಂಡ್ರೆ varicocele ಕರೆಕ್ಟ್ ಮಾಡಿದ್ರೆ ಸಾಕು.
ಹ್ಮ್ ಹ್ಮ್
ಸೊ varicocele ಕರೆಕ್ಟ್ ಮಾಡಿದ್ರೆ ಅದು ಟೆಂಪ್ರೇಚರ್ ಕಡಿಮೆ ಆಗುತ್ತೆ, ಸ್ಪರ್ಮ್ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಇಂಪ್ರೂವ್ಮೆಂಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ವ್ಯಾರಿಕೋಸಿಲ್ಗೆ ಎಷ್ಟೊಂಥರ ಸರ್ಜರಿಗಳಿದ್ದಾವೆ. ಒಂದು ಮೈ ಸಬ್ ಇಂಗ್ವೈನಲ್ ಮೈಕ್ರೋಸ್ಕೋಪಿಕ್ ವ್ಯಾರಿಕೋಸಿಲೆಕ್ಟಮಿ ಅಂತ the most common procedure. ಇದರ ರಿಕರೆನ್ಸ್ ರೇಟ್ ಆಗಿರ್ಬೋದು, ಸಕ್ಸಸ್ ರೇಟ್ ಆಗಿರ್ಬೋದು ತುಂಬ ಜಾಸ್ತಿ.
ಹ್ಮ್.
ಅದು ಬಿಟ್ಟು ಬೇರೆ ಸರ್ಜರಿಗಳು ಮಾಡ್ತಾರೆ, ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಮಾಡ್ತಾರೆ, varicocele ಎಂಬೋಲೈಸೇಷನ್ ಮಾಡ್ತಾರೆ, ಇಲ್ಲಾಂದರೆ ಇಂಗ್ವೈನಲ್ ಸುಮ್ಮನೆ ನರ್ಗಳನ್ನ ಬ್ಲಾ ದೊಡ್ಡ ದೊಡ್ಡ ನರ್ಗಳನ್ನ ಬ್ಲಾಕ್ ಮಾಡ್ತಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಇದು ಮಾಡೋದ್ರಿಂದ ಅದ್ರ ಸಕ್ಸಸ್ ರೇಟ್ ಎಲ್ಲ ಕಡಿಮೆ ಇರುತ್ತೆ.
ಹ್ಮ್.
ರಿಕರೆನ್ಸ್ ಅಂದರೆ ಪುನಃ ಬರ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಯಾಕಂದರೆ ಈ ರಕ್ತನಾಳಗಳು ತುಂಬ ಇರ್ತವೆ, ಬರೀ ಮೇಲ್ಗಡೆ ಮಗ ಮಾತ್ರ ಹೋಗೋದಲ್ಲ, ಕೆಳಗಡೆ ಸ್ಕಿನ್ಗೆ ಹೋಗಿ ಅದ್ರ ಮುಖಾಂತರನು ವಾಪಸ್ ಬ್ಲಡ್ ಸಪ್ಲೈ ಬಾಡಿಗೆ ಹೋಗೋದಂತ ಎಲ್ಲನೂ ಕಟ್ ಮಾಡಿ ತೆಗಿಬೇಕು ಆ ಟೈಮಲ್ಲಿ.
ಹ್ಮ್ ಹ್ಮ್.
ಅದು ಬಿಟ್ಟರೆ ಮೆಡಿಕಲ್ ಮ್ಯಾನೇಜ್ಮೆಂಟ್, ಮಾತ್ರೆಗಳಿಂದ ಸ್ಪರ್ಮ್ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಇನ್ಕ್ರೀಸ್ ಮಾಡೋದು ಆಗುತ್ತೆ.
ಹ್ಮ್ ಹ್ಮ್.
ಯಾವುದ್ಯಾವ್ದಪ್ಪ ಹೆಲ್ಪ್ ಆಗುತ್ತೆ? ಒಂದು ವೈಟಮಿನ್ ಇ ಆಗಿರ್ಬೋದು, ವೈಟಮಿನ್ ಸಿ ಆಗಿರ್ಬೋದು, ಸೆಲೇನಿಯಂ, ಜಿಂಕ್, ಕೋಎನ್ಸೈಮ್ ಕ್ಯೂ, ಇದೆಲ್ಲ ಸ್ವಲ್ಪ ಎಕ್ಸ್ಟ್ರಾ ತೊಗೊಂಡ್ರೆ ಸ್ಪರ್ಮ್ ಕ್ವಾಲಿಟಿ ಇಂಪ್ರೂವ್ಮೆಂಟ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ.
ಹ್ಮ್. ಓಕೆ. ಒಂದ್ ವೇಳೆ ಈ ತರ ಟ್ಯಾಬ್ಲೆಟ್ಸ್ ತಗೊಂಡು ಕೂಡ ಇಂಪ್ರೂವ್ ಆಗಿಲ್ಲ ಅಂತ ಹೇಳಿದ್ರೆ ಫರ್ದರ್ ಟ್ರೀಟ್ಮೆಂಟ್ ಆ ತರ ಏನಾದ್ರು ಇದೆಯಾ?
ಎಸ್, ಈಗ
ಅಂದ್ರೆ ಅಡ್ವಾನ್ಸ್ ಟೆಕ್ನಾಲಜಿಯಲ್ಲಿ ಟ್ರೀಟ್ಮೆಂಟ್ ಅವೈಲೇಬಲ್ ಯಾವ ರೀತಿಯಾಗಿರುತ್ತೆ ಅಂತ?
ಈಗ ನಾನು ಮಾತಾಡಿದ್ದು correctable causes of infertility. Correctable ಅಂದರೆ ನಾವು ಏನಾರು ಮಾಡಿದ್ರೆ ಅದು ಕರೆಕ್ಟ್ ಆಗೋವಂಥದ್ದು, ನಾಟ್ ಅಂದರೆ not correctable causes ಅಂತ ಹೇಳಿದಾಗ ಈಗ ಒಂದೊಂದ್ಸಲಿ ಪ್ರೈಮರಿ ಟೆಸ್ಟಿಕ್ಯುಲರ್ ಫೇಲ್ಯೂರ್ ಅಂದರೆ ಟೆಸ್ಟಿಸಲ್ಲೇ ಏನೋ ಪ್ರಾಬ್ಲಮ್ ಇದೆ, ಹ್ಞೂ ಇಲ್ಲಾಂದರೆ ಹಾರ್ಮೋನ್ ಅಲ್ಲಿ ಏನೋ ಪ್ರಾಬ್ಲಮ್ ಇದೆ, ಅದಕ್ಕೆ ಟೆಸ್ಟಿಸಲ್ಲಿ ಸ್ಪರ್ಮ್ ಪ್ರೊಡಕ್ಷನ್ ಕಡಿಮೆ ಆಗ್ತಾ ಇದೆ, ಇಲ್ಲ ಟ್ಯೂಬ್ ಟ್ಯೂಬ್ ನಾವು ಸ್ಪರ್ಮ್ ವಾಪಸ್ಸು ಹೊರಗಡೆ ಎಜಾಕ್ಯುಲೇಟ್ ಆಗೋಂಥ ಟ್ಯೂಬು ಬ್ಲಾಕ್ ಆಗೋಗಿದೆ.
ಹಾ ಹಾ ಹಾ. ಹ್ಮ್ ಹ್ಮ್. ಹ್ಮ್.
ಈ ಥರ ಇದ್ದಾಗ ನಾವು ಏನು ಮಾಡ್ಬೋದು, ಸ್ಪರ್ಮ್ನ ತಗೊಂಡು ನಾವು either we can do I U I, intrauterine insemination, first step of non correctable causes.
hmm. hmm.
ಡೈರೆಕ್ಟಾಗಿ ಅದು ಪ್ರಿಪೇರ್ ಮಾಡಿ ಸಿರಿಂಜಲ್ಲಿ ಮೇಲ್ ಯೋನಿ ಒಳಗಡೆ ಇಂಜೆಕ್ಟ್ ಮಾಡ್ತಾರೆ, ಇಂಟ್ರಾಯುಟರೈನ್ ಇನ್ಸಮಿನೇಷನ್.
ಹ್ಮ್.
ಅದು ಬಿಟ್ಟರೆ ನೆಕ್ಸ್ಟ್ ಇರೋದೇ I V F. I V F ಅಂದರೆ ಇನ್ಫರ್ಟಿಲಿ ಇನ್ವಿಟ್ರೋ ಫರ್ಟಿಲೈಸೇಷನ್.
okay.
ಇನ್ವಿಟ್ರೋ ಫರ್ಟಿಲೈಸೇಷನಲ್ಲಿ ಎಷ್ಟೊಂದು ವಿಧಗಳಿದ್ದಾವೆ. ಮೇಲ್ ಫ ಮೇಲ್ ಗ್ಯಾಮಿಟ್ ಅಂದರೆ ಮೇಲ್ ಸ್ಪರ್ಮ್ ಫೀಮೇಲ್ ಅಂಡಾಣು ತೊಗೊಂಡು ಫ್ಯೂಸ್ ಮಾಡಿ ಒಂದು ಸ್ವಲ್ಪ ದಿನ ಆದಮೇಲೆ ಬಾಲ್ ಆಗಿ ಫಾರ್ಮ್ ಆದಮೇಲೆ ಬ್ಲಾಸ್ಟೋಸಿಸ್ಟ್ನ ಯುಟ್ರಸ್ ಒಳಗಡೆ ಇಂಪ್ಲಾಂಟ್ ಮಾಡೋ ಅಂಥದ್ದು.
ಹ್ಮ್.
ಅಕಸ್ಮಾತು ಎಷ್ಟೊಂದು ಟೆಸ್ಟ್ ನಾನು ಆವಾಗಲೇ ಮಾತಾಡ್ದಂಗೆ ಸ್ಪರ್ಮ್ಗಳೇ ಸಿಗ್ತಾಯಿಲ್ಲ, ಚೆನ್ನಾಗಿರೋ ಸ್ಪರ್ಮ್ ಟೆಸ್ಟಿಸ್ ಒಳಗಡೆ.
ಹ್ಮ್ ಹ್ಮ್.
ಹಾಂ, ಅವಾಗ ಏನು ಮಾಡ್ತಾರೆ, ಯಾವುದು ಚೆನ್ನಾಗಿರೋದು ಒಂದೇ ಒಂದು ಎರಡೆರಡು ಸ್ಪರ್ಮ್ ತೊಗೊಂಡು ಇಕ್ಸಿ ಅಂತ ಮಾಡ್ತಾರೆ.
ಹ್ಮ್ ಹ್ಮ್.
ಇಕ್ಸಿ ಅಂದರೆ ಇಂಟರ್ಕಾರ್ಪೋರಿಯಲ್ ಸೆಮೆನ್ ಸ್ಪರ್ಮ್ ಇಂಜೆಕ್ಷನ್ ಅಂತ.
ಹ್ಮ್ ಹ್ಮ್.
ಅಂದರೆ ಒಂದೇ ಒಂದು ಯಾವುದು ಚೆನ್ನಾಗಿದೆ ಅಣ್ಣ ಸ್ಪರ್ಮ್ನ ತೊಗೊಂಡು ಡೈರೆಕ್ಟಾಗಿ ಆ ಅಂಡಾಣು ಒಳಗಡೆ ಇಂಜೆಕ್ಟ್ ಮಾಡಿ ಫ್ಯೂಸ್ ಮಾಡೋದು, ಫರ್ಟಿಲೈಸ್ ಮಾಡೋದು.
ಓಕೆ ಓಕೆ ಡಾಕ್ಟರ್, ಈಗ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರಿ, ಬಟ್ ಅದಕ್ಕಿಂತ ಮುಂಚೆ ಒಂದು ಟೆಸ್ಟ್ ಮಾಡ್ಬೇಕಾಗತ್ತೆ.
ಹಾಂ,
ಈಗ ಪುರುಷರದ್ದೇ ಸಮಸ್ಯೆ ಇದೆಯಾ ಇಲ್ವಾ ಅಥವಾ ಮಹಿಳೆಯದ್ದು ಸಮಸ್ಯೆನಾ ಅನ್ನೋದು ತಿಳ್ಕೊಬೇಕಾಗುತ್ತೆ.
ಕರೆಕ್ಟ್.
ಸೊ ಟೆಸ್ಟ್ ಅಲ್ಲಿ ಇಂಪಾರ್ಟೆಂಟ್ ಟೆಸ್ಟ್ ಯಾವ್ದೆಲ್ಲ?
ಸಿ, ಈಗ first and foremost important test is semen analysis. ಅಂದರೆ ನಮ್ಮದು ವೀರ್ಯಾಣು ಟೆಸ್ಟ್ ಮಾಡೋದು.
ಹ್ಮ್ ಹ್ಮ್.
ಹ್ಞೂ ವೀರ್ಯಾಣು ಅಂದರೆ it's mixture of different hormones and fluids.
Okay.
ಅದರೊಳಗಡೆ ಸ್ಪರ್ಮ್ಗಳು ಇರ್ತವೆ.
ಹ್ಮ್ ಹ್ಮ್ ಹ್ಮ್.
ಅದರಲ್ಲಿ ವೀರ್ಯಾಣು ಟೆಸ್ಟ್ ಮಾಡಿದಾಗ W H O, World Health Organization ಅನ್ನೋದು ಒಂದು ಪ್ರೋಟೋಕಾಲ್ ಮಾಡಿಬಿಟ್ಟಿದೆ.
ಹ್ಮ್.
ಒಂದು ವೀರ್ಯಾಣು ಟೆಸ್ಟ್ ಮಾಡಿದಾಗ ಇಷ್ಟೇ ಎಮ್ ಎಲ್ ಇರಬೇಕು, ಇದಕ್ಕಿಂತ ಜಾಸ್ತಿ sperm count ಇರಬೇಕು, ಈ ಕ್ವಾಲಿಟಿ ಪ್ಯಾರಾಮೀಟರ್ಸ್ ಇರಬೇಕು ಅಂತ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದು ತಗೊಂಡಾಗ ನಮ್ದಲ್ಲಿ ಮಿನಿಮಮ್ ಆಫ್ ಅಟ್ಲೀಸ್ಟ್ ಒಂದು ಎಜಾಕ್ಯುಲೇಟ್ ಅಂದರೆ ಒಂದ್ಸಲಿ ಬ್ರಷ್ ಸ್ಪರ್ಮ್ ಔಟ್ ಆದಾಗ ಅದು quantity minimum one point five M L ಇರಬೇಕು.
ಹ್ಮ್. ಹ್ಮ್ ಹ್ಮ್ ಹ್ಮ್. Okay.
Each M L each M L ಅಂದರೆ ಒಂದು ಎಮ್ ಎಲ್ ಅಲ್ಲಿ at least minimum of fifteen million sperms ಇರಬೇಕು.
ಹ್ಮ್ ಹ್ಮ್ ಹ್ಮ್. ಓಕೆ.
ಅದು ಬಿಟ್ಟರೆ ಕ್ವಾಲಿಟಿ ಅಂತ ತಗೊಂಡಾಗ ಫಾರ್ಮ್ಸ್ ನೋಡೋಕ್ಕೆ ಚೆನ್ನಾಗಿರೋ ಅಂಥದ್ದು sperms more than four percent. ಆ ನೂರಲ್ಲಿ ನೂರು ಸ್ಪರ್ಮ್ ಎಕ್ಸಾಮಿನ್ ಮಾಡಿದಾಗ ಅದ್ರಲ್ಲಿ ನಾಲ್ಕು ಸ್ಪರ್ಮ್ ಚೆನ್ನಾಗಿರಲೇಬೇಕು ಮಿನಿಮಮ್. ಅದು ಬಿಟ್ಟರೆ ಓಡಾಡೋ ಅಂದರೆ ಸ್ಪರ್ಮಲ್ಲಿ ಮೂರು ಬಾ ಇದಿರುತ್ತೆ ಭಾಗ, ಒಂದು ತಲೆ, ಒಂದು ಬಾಡಿ, ಇನ್ನೊಂದು ಬಾಲ. ಬಾಲ ಮೊಟಿಲಿಟಿ ಅನ್ನೋದು ವೆರಿ ಇಂಪಾರ್ಟೆಂಟ್. ಯಾಕಂದರೆ ಸ್ಪರ್ಮ್ ನಾವು ನಾರ್ಮಲ್ ಆಗಿ ಸಂಭೋಗನ ಮಾಡೋ ಇಂಟ್ರೊಡ್ಯೂಸ್ ಮಾಡೋದು ಜಸ್ಟ್ ಯೋನಿ ಒಳಗಡೆ, ಅಲ್ಲಿಂದ ಅದು ಟ್ರಾವೆಲ್ ಆಗಿ ಅಂಡಾಣು ಹೊರಗಡೆ ಹೋಗ್ಬೇಕಂದ್ರೆ ಅದು ತೇಲ್ಕೊಂಡು ಓಡ್ಕೊಂಡು ಹೋಗ್ಬೇಕಾಗತ್ತೆ. ಅದಕ್ಕೆ ಇಂಪಾರ್ಟೆಂಟು ಮೆಕ್ಯಾನಿಸಮ್ ಬಾಲ, ಟೈಲ್. ಸೊ ಮೊಟಿಲಿಟಿ ಅಂತ ಕರಿತೀವಿ. ಆ motility at least minimum of forty percent overall motility ಅಂದರೆ ಅದರಲ್ಲಿ ಫಾಸ್ಟ್ ರ್ಯಾಪಿಡ್ಲಿ ಪ್ರೋಗ್ರೆಸಿವ್ ಅನ್ನೋದು ತರ್ಟಿ ತ್ರೀ ಪರ್ಸೆಂಟ್ ಇರಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್. ಓಕೆ ಡಾಕ್ಟರ್, ಈಗ ಇಷ್ಟೊಂದು ಟ್ರೀಟ್ಮೆಂಟ್ ಆಪ್ಷನ್ಸ್ ಬಗ್ಗೆ ಹೇಳಿದ್ರಿ, ಸೊ ಅದರ ಸಕ್ಸಸ್ ರೇಟ್ ಎಷ್ಟಿರುತ್ತೆ ಅಂತ, ಈಗ ಪಿಲ್ಸ್ ಆಗಿರ್ಬೋದು, ಫರ್ದರ್ ಟ್ರೀಟ್ಮೆಂಟ್.
ಸಕ್ಸಸ್ ರೇಟ್ ಅನ್ನೋದು ತುಂಬ ದೊಡ್ಡ ವರ್ಡ್ ಆಗೋಯ್ತು.
ಹಾ.
ಹೆಂಗೆ ಹೇಳೋದು ಅಂತಲೇ ಅರ್ಥ ಆಗ್ತಾ ಇಲ್ಲ. ಈಗ varicocele ಅಂತ ತೊಗೊಂಡ್ರೆ varicocele ಸರ್ಜರಿ ಮಾಡಿದ್ವಿ ಅಪ್ಪ, ಅದ್ರ success rate around thirty to fifty percent.
ಹಾ ಹಾ. ಹ್ಮ್ ಹ್ಮ್ ಹ್ಮ್.
ಹಾಂ ಇನ್ಫ ಎಸ್, ಇನ್ಫರ್ಟಿಲಿಟಿಗೆ ಡಿಫ್ರೆಂಟ್ ಟ್ರೀಟ್ಮೆಂಟ್ಸ್ ಇದೆಯಲ್ಲ, ಅವಾಗಿಂದ ಮಾತಾಡ್ದಂಗೆ ನಾವು ಮಾತ್ರೆಗಳು ಒಂದೊಂದ್ಸಲಿ ಕೆಲಸ ಮಾಡ್ದಲ್ಲೇ ಇರ್ಬೋದು.
ಓಕೆ, ಯಾವ ಟ್ರೀಟ್ಮೆಂಟ್ ಅನ್ನೋದ್ರ ಮೇಲೆ ಹೋಗುತ್ತೆ. ಹೌದು ಹೌದು. ಹಾ. ಹ್ಮ್.
ಮಾತ್ರೆಗೆ ಮತ್ತು ಸರ್ಜರಿ ಕಾಂಬಿನೇಷನ್ ಎರಡೂ ಕೊಡ್ಬೋದು.
ಹ್ಮ್.
ಅದು ಎರಡು ಆಗಿಲ್ಲ ಅಂದರೆ ಲಾಸ್ಟಲ್ಲಿ I V ಎಫ್ಗೆ ನಾವು ಕಳಿಸ್ಬೋದು.
ಹ್ಮ್.
I V F ಆಗಿಲ್ಲ, ಸ್ಪರ್ಮೇ ಸಿಗ್ತಲ್ಲ ಅಂದರೆ ಬೇರೆದು ಇರುತ್ತೆ, ಡೋನರ್ ಸ್ಪರ್ಮ್ ಅದು ಇದು ಅಂತ ನೆಕ್ಸ್ಟ್ ಸ್ಟೇಜ್ಗೆ ಹೋಗ್ಬೋದು.
ಓಕೆ. ಹ್ಮ್ ಹ್ಮ್. ಓಕೆ. ಆದ್ರೆ ಈಗ ಲೈಫ್ ಸ್ಟೈಲ್ ಚೇಂಜಸ್ ಮಾಡೋದ್ರಿಂದಾನೇ ನೀವು ಹೇಳಿದ್ರಿ ತಡೆಗಟ್ಟುವಂತ ಚಾನ್ಸಸ್ ಕೂಡ ಇರುತ್ತೆ ಅಂತ.
ನಾನು
ಸೊ ಅದ್ರ ರೇಟ್ ಎಷ್ಟಿರುತ್ತೆ, ಮಾಡಬಹುದಾ ಅಂತ?
ನಾನು ಅವಾಗಲೇ ಹೇಳ್ದಂಗೆ ಕಾರಣಗಳು ಲೈಫ್ ಸ್ಟೈಲ್ ಚೇಂಜಸ್ ಒಂದು ಜೊತೆಗೆ.
ಹೌದು. ಹಾ.
So very important life style changes ಅನ್ನೋದು.
hmm hmm.
ಈ ಯಾವುದೇ ಟ್ರೀಟ್ಮೆಂಟ್ ಆಗಿರಲಿ ಲಾಸ್ಟಲ್ಲಿ ಸರ್ಜರಿ ಇಲ್ಲ ಮೆಡಿಸಿನ್ಸ್ಗೆ ಹೋಗೋಕೆ ಮುಂಚೆ ಫಸ್ಟ್ ಲೈಫ್ ಸ್ಟೈಲ್ ಚೇಂಜಸ್ನ ಚೇಂಜ್ ಮಾಡ್ಕೊಳ್ಳೋದು ವೆರಿ ಇಂಪಾರ್ಟೆಂಟ್.
ಹ್ಮ್ ಹ್ಮ್.
ನಾನು ಆವಾಗಲೇ ನೆಕ್ಸ್ಟ್ ಎಸ್ ಫಸ್ಟ್ ಮಾಡಿಫೈ ಮಾಡ್ಕೊಂಡು ಸ್ವಲ್ಪ ದಿನ ವೆಯ್ಟ್ ಮಾಡಿ ನೋಡಿ ಆಮೇಲೆ ಹೋಗೋದು ನೆಕ್ಸ್ಟ್ ಟ್ರೀಟ್ಮೆಂಟ್ಗೆ.
ಅದಾದ್ಮೇಲೆ ನೆಕ್ಸ್ಟ್ ಟ್ರೀಟ್ಮೆಂಟ್ ಹೋಗ್ಬೇಕಾಗತ್ತೆ. ಹೌದು. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದು ಆವಾಗಲೇ ಹೇಳ್ದಂಗೆ ಏನೇನು ಹ್ಯಾಬಿಟ್ಸ್ ಇರುತ್ತೆ, ಇದು ಮದಿರ ತೊಗೊಳೋದು, ಆಲ್ಕೋಹಾಲ್ ಆಗಿರ್ಬೋದು, ಸ್ಮೋಕಿಂಗ್ ಆಗಿರ್ಬೋದು, ಸಮ್ ಫ್ಯಾಂಟಸಿ ಡ್ರಗ್ಸ್ ಎಷ್ಟೊಂದು ಜನ ಯೂಸ್ ಮಾಡ್ತಾರೆ, ಅದೆಲ್ಲ ಅವಾಯ್ಡ್ ಮಾಡೋದಾಗಿರ್ಬೋದು.
ಹ್ಮ್. ಹ್ಮ್.
Next walking, exercise.
ಹ್ಮ್.
Exercise ಬಗ್ಗೆ ಮಾಡಂಗಿದ್ರೆ ಎಕ್ಸಸೈಸ್ ತುಂಬ ಚೆನ್ನಾಗಿ ಏರೋಬಿಕ್ ಎಕ್ಸಸೈಸ್ ಮಾಡೋರು at least minimum thirty to forty five minutes ಮಾಡೋರಲ್ಲಿ testosterone level ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್.
Increase testosterone level will cause improved quality of sperm and also counts also.
ಓಕೆ.
ಇದು ಇಂಡೈರೆಕ್ಟ್ ಆಗಿ ಹಂಗೆ ಲಿಂಕ್ ಆಗಿರುತ್ತೆ. ಅದು ಬಿಟ್ಟರೆ ಸ್ಲೀಪ್.
ಹ್ಮ್ ನಿದ್ದೆ.
ಸ್ಲೀಪ್ ಅಂತ ತಗೊಂಡ್ರೆ minimum of seven to nine hours of very good interrupted uninterrupted sleep. ಅಂದರೆ ಎಲ್ಲೂ ಸ್ಲೀಪ್ ಡಿಸ್ಟರ್ಬ್ ಆಗದಲ್ಲೇ, ಬ್ರೇಕ್ ಆಗದಲ್ಲೇ ಮಾಡೋದು ವೆರಿ ಇಂಪಾರ್ಟೆಂಟ್.
ಹ್ಮ್ ಹ್ಮ್ ಸೊ ನಿದ್ದೆ ಕೂಡ ಮುಖ್ಯ ಆಗುತ್ತೆ ಅಂತ. ಅಂದ್ರೆ ನಾವು ನಿದ್ದೆ ಬಗ್ಗೆ ಮಾತಾಡ್ಬೇಕಾದ್ರೆ ಯೂಶಲಿ ಅದು ಬ್ರೈನ್ ಮೇಲೆ ಹೆಂಗೆ ಎಫೆಕ್ಟ್ ಮಾಡುತ್ತೆ ಅಥವಾ ಬಾಡಿ ಹೆಲ್ತ್ ಮೇಲೆ ಎಫೆಕ್ಟ್ ಆಗುತ್ತೆ ಅಂತ ಅದ್ರ ಬಗ್ಗೆ ಕೇಳಿರ್ತೀವಿ.
Very important, correct.
ಈವನ್ ಅದಕ್ಕೆ ಸ್ಟ್ರೋಕಿಗೂ ಕೂಡ ಅದು ಕನೆಕ್ಷನ್ ಇದೆ ಅನ್ನೋದನ್ನು ಕೇಳಿದೀವಿ.
ಹಾಂ,
ಆದ್ರೆ ಇದು ಇನ್ಫರ್ಟಿಲಿಟಿಗೂ ಕಾರಣ ಆಗುತ್ತೆ, ಅಂದ್ರೆ ಹಾರ್ಮೋನ್ ವೇರಿಯೇಷನ್ಸ್ ಆಗೋದ್ರಿಂದ.
ಹಾರ್ಮೋನ್ ಹಾರ್ಮೋನ್ ಏರುಪೇರು ಮಾಡೋವಂಥದ್ದು. ನೀವು ಆಗಲೇ ಮಾತಾಡ್ದಂಗೆ ಸರಿ ನಿದ್ದೆ ಆಗಿಲ್ಲ ಅಂದರೆ ಸ್ಟ್ರೆಸ್ ಆಗುತ್ತೆ.
ಹಾ ಹಾ ಹಾ.
ಸ್ಟ್ರೆಸ್ ಆಗಿ ಸ್ಟ್ರೆಸ್ ಇಂಡ್ಯೂಸ್ಡ್ ಹಾರ್ಮೋನ್ಸು, ಎಷ್ಟೊಂದು ಹಾರ್ಮೋನ್ಸ್ ಬರುತ್ತೆ.
ಹ್ಮ್ ಹ್ಮ್
So that will have impact on fertility.
ಒಂದ್ರಿಂದ ಒಂದಕ್ಕೆ connection ಇರುತ್ತೆ ಅಂತ.
Yes, correct,
doctor, ಹಾಗಿದ್ರೆ ಈಗ ಬಂಜೆತನ ಬಂತು ಅಥವಾ ದಂಪತಿಗಳಿಗೆ ಮಕ್ಕಳಾಗಿಲ್ಲ ಅಂದಾಗ ಪುರುಷರು ನಮ್ದು ಒಂದ್ ಮಿಸ್ಟೇಕ್ ಇರ್ಬೋದು ಅಂತ ಟೆಸ್ಟ್ ಮಾಡಿಸ್ಕೊಳ್ಳಿಕ್ ಬರ್ತಾರಾ? ಯಾಕಂದ್ರೆ ಅದು ಇಂಪಾರ್ಟೆಂಟ್ ಆಗಿರುತ್ತೆ.
hundred percent madam. Nowadays ಅವ್ರಿಗೆ ಮಕ್ಕಳಾಗೋದು ವೆರಿ ಇಂಪಾರ್ಟೆಂಟ್ ಆಗ್ತಾ ಇದೆ.
ಹ್ಮ್
ಮುಂಚೆ ಎಲ್ಲ ಅಂದರೆ ಬರೋದು ತುಂಬ ಕಡಿಮೆ ಆಗ್ತಾ ಇತ್ತು. ಏ ನಂದೇನಿಲ್ಲ, ನಾನು ಗಂಡಸು, ನಂದೇನು ಪ್ರಾಬ್ಲಮ್ ಇರುತ್ತೆ ಅನ್ನೋದು ಜಾಸ್ತಿ ಇರ್ತಾ ಇತ್ತು. ಇತ್ತೀಚೆಗೆ ಸರ್ ವೈಫ್ದೆಲ್ಲ ಟೆಸ್ಟ್ ಮಾಡಿಸಿದೀವಿ ಸರ್, ಯಾವುದೇನು ಪ್ರಾಬ್ಲಮ್ ಇಲ್ಲ ಅಂತೆ, ನಂದೊಂದ್ಸಲಿ ಟೆಸ್ಟ್ ಮಾಡಿಸ್ಬೇಕಾಗಿತ್ತು. ಯೂಶಲಿ ಇನ್ಫರ್ಟಿಲಿಟಿ ಇಂದಾಗ ಹೆಂಗಸರು ಗಂಡಸರು ಜೊತೆಲೇ ಹೋಗಿ ಎವ್ಯಾಲ್ಯೂಯೇಟ್ ಮಾಡಿಸ್ಕೊಬೇಕು, ಅಂದರೆ ಟೆಸ್ಟ್ ಮಾಡಿಸ್ಕೊಳ್ಬೇಕು. ಒಬ್ಬರು ಹೋಗಿ ಹಾಂ ನಾನು ಸರಿ ಇದೆಯಪ್ಪ ಅಂತ ಸುಮ್ಮನೆ ಕ ಅವಂದು ತಪ್ಪಿದೆ ಅಂತ ಅಂದ್ಕೊಂಡು ಕೂತ್ಕೊಂಡು ಕೊರಗೋದ್ರಲ್ಲಿ ಏನು ಇದಿಲ್ಲ, ಅರ್ಥ ಇಲ್ಲ.
ಅರ್ಥ ಇಲ್ಲ. ಹ್ಮ್
ಎರಡು ಕೈ ಸೇರಿದ್ರೆ ಚಪ್ಪಾಳೆ. ಇವ್ರದಲ್ಲಿ ಪ್ರಾಬ್ಲಮ್ ಇಲ್ಲ ಅಂದ್ರೆ ಇನ್ನೊಬ್ರಲ್ಲಿ ಪ್ರಾಬ್ಲಮ್ ಇರುತ್ತೆ. ಇಬ್ಬರು ಅರ್ಥ ಮಾಡ್ಕೊಂಡು ಟ್ರೀಟ್ಮೆಂಟ್ ತೊಗೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಫರ್ಟಿಲಿಟಿ ಆಗೋ chances nowadays because of the technology ತುಂಬ ಜಾಸ್ತಿ ಇದೆ.
ಹ್ಮ್ ಓಕೆ.
ಹ್ಞೂ
ಸೊ ಹಾಗಾಗಿ ಈಗ ಗೈನಕಾಲಜಿಸ್ಟ್ ಹತ್ರ ಆಬ್ವಿಯಸ್ಲಿ ಹೋಗಿ ಮಹಿಳೆಯರು ಟೆಸ್ಟ್ ಮಾಡಿಸ್ತಾರೆ. ಸೊ ಹಾಗೆ ಪುರುಷರು ನಿಮ್ಮ ಹತ್ರ ಬಂದು ಟೆಸ್ಟ್ ಮಾಡಿಸಿದಾಗ ಗೊತ್ತಾಗುತ್ತೆ.
ಎಸ್, ಯಾವಾಗ ಹೆಂಗಸರು ಅನ್ನೋರು ಗೈನಕಾಲಜಿಸ್ಟ್, ನೀವು ಹೇಳ್ದಂಗೆ ಗೈನಕಾಲಜಿಸ್ಟ್ ಹತ್ರ ಹೋಗ್ತಾರೆ. ಗಂಡಸರಿಗೆ ಅದೇ ಥರ ಗೈನಕಾಲಜಿಸ್ಟ್ಗೆ ಆಪೋಸಿಟ್ ಅವರು ಆ್ಯಂಡ್ರಾಲಜಿಸ್ಟ್ ಅಂತ ಇರ್ತೀವಿ. ಅಂದರೆ ಆ್ಯಂಡ್ರಾಲಜಿಸ್ಟ್ ಅಂತ ಸಪ್ರೇಟಾಗಿ ಇರಲ್ಲ, ಯೂರಾಲಜಿಸ್ಟ್ ಆ್ಯಂಡ್ರಾಲಜಿಸ್ಟ್ ಆಗಿರ್ತಾರೆ. ಒಬ್ಬೊಬ್ಬರು ಸ್ಪೆಸಿಫಿಕ್ ಆಗಿ ಬೇರೆದೆಲ್ಲ ಬಿಟ್ಟು ಬರೀ ಅದನ್ನೇ ನೋಡ್ತಾ ಇರ್ತಾರೆ, ಯೂರಾಲಜಿಸ್ಟ್ಗಳೇ ನೋಡ್ತಾ ಇರ್ತಾರೆ.
ಹ್ಮ್ ಓಕೆ. ಸೊ ಹಾಗಾಗಿ ಟೆಸ್ಟ್ ಮಾಡುವಂಥದ್ದು ಕೂಡ important ಅಂತ.
Very important. First test simple test semen analysis. ಅದು ಕೊಡೋಕ್ಕೂ ಒಂದು ಪರ್ಟಿಕ್ಯುಲರ್ ಟೈಮು, ಪರ್ಟಿಕ್ಯುಲರ್ ವೇ ಅಂತ ಇದೆ.
ಹ್ಮ್ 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 ಹ್ಮ್
ಯೂಶಲಿ ಸೆಮೆನ್ ಕೊಡಬೇಕಂದ್ರೆ ಅಲ್ಲೇ ಫ್ರೆಶ್ ಸ್ಯಾಂಪಲ್ ಕೊಡಬೇಕು, ಅಲ್ಲೇ ಹೋಗ್ಬಿಟ್ಟು ಸೆಂಟರ್ಗೆ ಹೋಗಿ ಕೊಡಬೇಕು.
ಹ್ಮ್ ಹ್ಮ್.
Minimum of three days of abstinence, ಅಂದರೆ ಸೆವೆಂಟಿ ಟು ಅವರ್ಸ್ ಆಬ್ಸ್ಟಿನೆನ್ಸ್ ಇರಬೇಕಂದ್ರೆ ಸಂಭೋಗ ಇಲ್ಲ ಬೇರೆ ಏನು ಮಾಡಿರಬಾರ್ದು, ಹಸ್ತಮೈಥುನನ್ನು ಮಾಡಿರಬಾರ್ದು. ಫೋರ್ತ್ ಇಲ್ಲ ಫಿಫ್ತ್ ಡೇಗೆ ಹೋಗಿ ಕ್ಲೀನಾಗಿ ಫ್ರೆಶ್ ಸ್ಯಾಂಪಲ್ ಕೊಡಬೇಕು. ಫ್ರೆಶ್ ಆಗಿ ವಿತಿನ್ ತರ್ಟಿ ಮಿನಿಟ್ಸ್ ಎಕ್ಸಾಮಿನೇಷನ್ ಆಗಬೇಕದು.
ಓಕೆ, ರಿಪೋರ್ಟ್ ಯಾವಾಗ ಬರುತ್ತೆ?
ಆವಾಗಲೇ ತನ್ ತನಗೆ ಅದೇ ಎಕ್ಸಾಮಿನೇಷನ್ ಅವಾಗ ಆದ ತಕ್ಷಣ ಅಲ್ಲೇ ನೋಡ್ಬಿಟ್ಟು ಕೊಡ್ತಾರೆ.
ಓಕೆ ಓಕೆ, ಇಮಿಡಿಯೇಟ್ಲಿ ರಿಪೋರ್ಟ್ ಬರುತ್ತೆ.
ಎಸ್, ಅದಾದಮೇಲೆ ನೋಡ್ಕೊಂಡು ಏನು ಪ್ರಾಬ್ಲಮ್ ಇದೆ ಅದ್ರ ಪ್ರಕಾರ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ಬೋದು.
ಅದಾದ್ಮೇಲೆ ಟ್ರೀಟ್ಮೆಂಟ್ನ ಸ್ಟಾರ್ಟ್ ಮಾಡ್ತಾರೆ. ಹಾ.
ಇಲ್ಲ ಇನ್ನೂ ಎಕ್ಸ್ಟ್ರಾ ಟೆಸ್ಟ್ಗಳು ಬೇಕಾಗುತ್ತೆ.
ಓಕೆ ಓಕೆ.
ಸ್ಪರ್ಮ್ ಅನಾಲಿಸಿಸ್ ಅನ್ನೋದು, semen analysis ಅನ್ನೋದು ಫಸ್ಟ್ ಟೆಸ್ಟ್ ಮಾತ್ರ ಅದಕ್ಕೆ.
ಹಾ ಹಾ ಹಾ.
ಅದಾದಮೇಲೆ ನೆಕ್ಸ್ಟ್ ಸೆಟ್ ಆಫ್ ಟೆಸ್ಟ್, ಈಗ ನಾನು ಅವಾಗಲೇ ಮಾತಾಡ್ದಂಗೆ varicocele ಇದೆ, ಅದಕ್ಕೆ ಕಂಡುಹಿಡಿಯೋಕೆ ಏನು ಬೇಕು, ಒಂದ್ಸಲಿ ಯೂರಾಲಜಿಸ್ಟ್ ನೋಡೋದಾಗಲಿ, ಅದಲ್ಲದೆ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿಸೋದಾಗಲಿ.
ಹ್ಮ್
ನೆಕ್ಸ್ಟು ಹಾರ್ಮೋನಲ್ ಕಾಸಸ್ಸನ್ನು ಹೇಳಿದ್ದು, ಹಾರ್ಮೋನಲ್ ಹಾರ್ಮೋನಿಂದನೂ ಸ್ವಲ್ಪ ಇದು ಪ್ರಾಬ್ಲಮ್ ಆಗುತ್ತೆ ಅಂತಲೇ ಹೇಳಿದ್ದೀನಿ. ನೆಕ್ಸ್ಟ್ ನೆಕ್ಸ್ಟ್ ಲೆವೆಲ್ ಆಫ್ ಟೆಸ್ಟಲ್ಲಿ ಹಾರ್ಮೋನಲ್ ಟೆಸ್ಟ್ ಮಾಡಿಸೋದು, ಇದೆಲ್ಲ ಮಾಡಿಸ್ಬೇಕಾಗತ್ತೆ.
ಹ್ಮ್ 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 ಓಕೆ, ಪುರುಷರಿಗೆ ಏನಾದ್ರು ಕೌನ್ಸಿಲಿಂಗ್ ಕೊಡ್ಬೇಕಾಗತ್ತಾ ಹೇಗೆ ಅಂತ?
ಮೇಡಮ್, ಈ ಫರ್ಟಿಲಿಟಿ ಅನ್ನೋದು ಎಮೋಷ್ನಲ್ ವಿಚಾರ ಯಾರಿಗೇ ಆಗಲಿ.
ಹೌದು.
ಸೊ ಕುಗ್ಗೋದು ಜಾಸ್ತಿ ಅವರು ಈ ಥರ ಪ್ರಾಬ್ಲಮ್ ಬಂದಾಗ. ಒಂದೊಂದು ಸಲ ಕೌನ್ಸಿಲಿಂಗು ಬೇಕಾಗುತ್ತೆ. ನಾವು ಕೌನ್ಸಿಲಿಂಗ್ ಕೊಟ್ಟು ಒಪ್ಕೊಳ್ದಿದ್ದಾಗ ಸೈಕ್ಯಾಟ್ರಿಸ್ಟ್ ಹತ್ರನೂ ಕಳಿಸೋದು ಉಂಟು. ಹ್ಞೂ ಆವಾಗ ಅವ್ರದ್ದು ಕಾನ್ಫಿಡೆನ್ಸ್ ಲೆವೆಲ್ ಬೂಸ್ಟ್ ಆಗಿ, ಓಹ್ ನಮಗೂ ಮಕ್ಕಳಾಗ್ತವೆ, ಇದಕ್ಕೆ ಟ್ರೀಟ್ಮೆಂಟ್ ಇದೆ ಅಂತ ಅನ್ಸ್ಕೊಂಡು ಅವರು ನೆಕ್ಸ್ಟ್ ಟ್ರೈ ಮಾಡೋಕ್ಕೆ ಈಸಿ ಆಗುತ್ತೆ.
ಹ್ಮ್ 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 ಓಕೆ, ಕೌನ್ಸಿಲಿಂಗ್ ಬೇಕಾಗತ್ತೆ ಅಂತ. ಹಾಗಾದ್ರೆ ನ್ಯಾಚುರಲ್ ವೇ ಅಲ್ಲಿ ಸ್ಪರ್ಮ್ ಕ್ವಾಲಿಟಿಯನ್ನು ಇಂಪ್ರೂವ್ ಮಾಡೋದು ಹೇಗೆ ಅಂತ? ಯಾಕಂದ್ರೆ ಆಗ್ಲೇ ಹೇಳಿದ್ರೆ ನೀವು ಕೌಂಟಿಗಿಂತ ಕ್ವಾಲಿಟಿ ತುಂಬಾ ಮುಖ್ಯ ಆಗುತ್ತೆ ಅಂತ. ಸೊ ಯಾವೆಲ್ಲ ಹ್ಯಾಬಿಟ್ಸ್, ಈಗಾಗ್ಲೇ ಹೇಳ್ದಂಗೆ ನೀವು ರೀಸನ್ ಹೇಳಿದ್ರಿ, ಸೊ ನಮ್ಗೆ ಒಂದ್ಸತಿ ರೀಸನ್ ಇಂಥದ್ದು ಅಂತ ಗೊತ್ತಾದ್ಮೇಲೆ ಅದನ್ನ ತಡೆಗಟ್ಟೋದಕ್ಕೆ ಸಾಧ್ಯ ಆಗುತ್ತಲ್ವಾ? ಸೊ ಹೇಗೆ ಪ್ರಿವೆಂಟ್ ಮಾಡಬಹುದು ಅಂತ?
ಆವಾಗಲೇ ಹೇಳ್ದಂಗೆ ನಾನು ಆಲ್ರೆಡಿ ಕಾರಣಗಳು ಹೇಳ್ಕೊಂಡು ಬಂದ್ಬಿಟ್ಟಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಆ ಕಾರಣನೆಲ್ಲ ತಪ್ಪಿಸ್ಬೇಕಷ್ಟೆ.
Okay, bad habits.
okay, habits Habits ಆಯಿತು, ತಪ್ಪಿಸಿದ್ದಾಯಿತು.
ಹ್ಮ್
ಎಕ್ಸಸೈಸ್ ಮಾಡಬೇಕು ಅಂತ ಹೇಳಿದೆ, ರೆಗ್ಯುಲರ್ ಆಗಿ ಎಕ್ಸಸೈಸ್ ಮಾಡಬೇಕು.
ಹ್ಮ್
ಅದು ಬಿಟ್ಟರೆ ಬೇರೆ ಪೆಸ್ಟಿಸೈಡ್ಸ್, ಇನ್ಸೆಕ್ಟಿಸೈಡ್ಸ್ ಯೂಸ್ ಮಾಡಿರೋಂಥ ಪದಾರ್ಥಗಳನ್ನ ಅವಾಯ್ಡ್ ಮಾಡೋದಾಗಲಿ.
ಹ್ಮ್
ಅದು ಬಿಟ್ಟು ಎಕ್ಸ್ಟ್ರಾ ನನ್ನ foods which are rich in vitamin C, vitamin E, zinc, selenium, like dry fruits ಆಗಿರ್ಬೋದು, ನಟ್ಸ್ ಆಗಿರ್ಬೋದು, ಪ್ರೋಟೀನ್ಸ್ ಆಗಿರ್ಬೋದು, ಇದೆಲ್ಲ ಸ್ವಲ್ಪ ಯಥೇಚ್ಛವಾಗಿ ತೊಗೊಬೇಕು.
hmm hmm ಹ್ಮ್ ಓಕೆ ಓಕೆ ಆಗ್ಲೇ ಹೇಳಿದ್ರೆ ಡಾಕ್ಟರ್ ನೀವು ಸೆಂಟ್ರಲ್ ಒಬೆಸಿಟಿ ಬಗ್ಗೆ, ಅಂದ್ರೆ ಹೊಟ್ಟೆ ದಪ್ಪ ಆಗಿರೋದು. ಕೆಲವರಿಗೆ ಓವರ್ ಆಲ್ ಬಾಡಿ ವೇಟೇ ಜಾಸ್ತಿ ಇರುತ್ತೆ. ಸೊ ಹೆವಿ ಬಾಡಿ ವೇಟ್ ಇದ್ದಾಗಲೂ ಕೂಡ ಅದು ಎಫೆಕ್ಟ್ ಆಗುತ್ತಾ ಹಾಗಿದ್ರೆ?
ಸಿ, ಬಾಡಿ ವೆಯ್ಟ್ ಅನ್ನೋದು ಬಾಡಿ ಆಕಾರದ ಮೇಲೆ ಡಿಪೆಂಡ್ ಆಗುತ್ತೆ. ಅಂದರೆ ಅವರಲ್ಲಿ ಏನೇನು ಬಿಲ್ಡ್ ಆಗಿದೆ ಅನ್ನೋದು.
ಹ್ಮ್ ಹ್ಮ್
ಬಾಡಿ ವೆಯ್ಟ್ ಅಂದ ತಕ್ಷಣ, ಬಾಡಿ ದಪ್ಪ ಇದ್ದಾನೆ ಅಂದ ತಕ್ಷಣ ಒಂದು ಬರೀ ಬೊಜ್ಜೆ ಜಾಸ್ತಿ ಇರಲಿಕ್ಕಿಲ್ಲ, ಅದರಲ್ಲಿ ಮೂಳೆನೂ ಜಾಸ್ತಿ ಇರುತ್ತೆ, ಮಾಂಸನೂ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂಥವ್ರದ್ದು they are very good, very fit, very healthy ಅಂತಲೇ ಕರಿಬೋದು.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟು ಮೈ ಮೈಕೈ ಎಲ್ಲ ಸಣ್ಣ ಇರುತ್ತೆ, ಬರೀ ಹೊಟ್ಟೆ ದಪ್ಪ ಇರುತ್ತೆ ಅಂಥವರಲ್ಲಿ ಟ್ರೀಟ್ಮೆಂಟ್ ಬೇಕಾಗುತ್ತೆ. ಅದನ್ನ ತಡೆಗಟ್ಟಲು ಬೇಕಾಗುತ್ತೆ. ಟ್ರೀಟ್ಮೆಂಟ್ಗಿಂತ ಪ್ರಿವೆಂಟ್ ಮಾಡೋದು very important.
Okay doctor, misconception ಇವಾಗ್ಲೂ ಏನಾದ್ರೂ ಇದೆಯಾ ನಿಮಗೆ ಗೊತ್ತಿರೋ ಹಾಗೆ, ಇದು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಿತ್ಸ್ ಏನಾದ್ರು?
ಮಿತ್ಸ್ ಅಂದರೆ ಒಂದು ಬರೀ ಫೀಮೇಲ್ಸಲ್ಲೇ ಮಾತ್ರ ಬಂಜೆತನ ಆಗಲ್ಲ. ಆಲ್ರೆಡಿ ನೀವು ಹೇಳ್ದಂಗಿಂದ ಮೇಲೂ ಅಷ್ಟೇ ಕಾರಣಕರ್ತು.
ಹ್ಮ್ ಹ್ಮ್
Around thirty to fifty percent fit infertility ಕೇಸಸ್ಗೆ ಗಂಡಸ್ರು ಅಷ್ಟೇ ಕಾರಣ. ಅದು ಬಿಟ್ಟರೆ ಇನ್ಫರ್ಟಿಲಿಟಿ ಅಂದ ತಕ್ಷಣ ಅಯ್ಯೋ I V F ಮಾಡಿಸ್ಕೊಬೇಕಪ್ಪ, ಅಷ್ಟೊಂದು ದುಡ್ಡು ಖರ್ಚು ಮಾಡಬೇಕಪ್ಪ ಅನ್ನೋದು ಇಲ್ಲ. ಅದಕ್ಕೆ ಎಷ್ಟೊಂದು ಕಾರಣಗಳಿರ್ತವೆ. ಆ ಕಾರಣ ಟ್ರೀಟ್ ಮಾಡಿದ್ರೆ ಸಾಕು, ಗಂಡಸರಲ್ಲಿ ಫರ್ಟಿಲಿಟಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಮ್
ಅದು ಬಿಟ್ಟರೆ ಏನಕಂದರೆ ಯಾಕೆ ಇದು ಟ್ರೀಟ್ ಮಾಡಬೇಕು ಅಂತ ಹೇಳಿದ್ರೆ, ಇನ್ಫ್ I V F ಮಾಡಿಸ್ಕೊಂಡ್ಬಿಡ್ತೀನಿ ಬಿಡಪ್ಪ ಡೈರೆಕ್ಟಾಗಿ ಅಂತ ಅನ್ಕೊಳ್ಳೋದು ಎಷ್ಟೊಂದು ಜನ ಇರ್ತಾರೆ ದುಡ್ಡಿರೋರು.
ಹ್ಮ್
But infertility I V F treatment ಅಷ್ಟೇ ಕಾಸ್ಟ್ಲಿ ಇರುತ್ತೆ, ಅದು ಸಕ್ಸಸ್ ರೇಟು ಅಷ್ಟೇ ಕಡಿಮೆ.
ಹ್ಮ್ ಹ್ಮ್ ಹ್ಮ್
ನೀವು ಹೋದ ತಕ್ಷಣ I V F ಮಾಡಿಸ್ಕೊಂಡ ತಕ್ಷಣ ಏನು ಎಲ್ಲರಿಗೂ ಮಕ್ಕಳಾಗಲ್ಲ. The success rate varies anywhere between fifteen to fifty percent.
hmm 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 Okay so
ಹಾಂ, so ಈ ಸಲ ಫೇಲ್ ಆಯ್ತು ಅಂದರೆ ನೆಕ್ಸ್ಟ್ ಟೈಮ್ ಅಷ್ಟೇ ದುಡ್ಡು ಇಡಬೇಕು, ತಿರ್ಗಾ ಅದೇ ಥರ ಝೀರೋಯಿಂದ ಸ್ಟಾರ್ಟ್ ಆಗಬೇಕು I V F ಅಲ್ಲಿ.
ಓಕೆ ಓಕೆ ಹಾಗಿದ್ರೆ ಸ್ಪರ್ಮ್ ಕ್ವಾಲಿಟಿಯನ್ನ ಇಂಪ್ರೂವ್ ಮಾಡಬೇಕು ಅಂತ ಹೇಳಿದ್ರೆ ನೀವು ಆಗ್ಲೇ ಹೇಳ್ದಾಗೆ life style modification, so food ಇಂಥದ್ದೇ ತಿನ್ಬೇಕು ಅಂತ ಏನಿಲ್ಲ, ಅಂದ್ರೆ ಈ ಫುಡ್ ಅನ್ನು ತಿಂದ್ರೇನೆ ಬೆಸ್ಟ್ ಅಂತ ಪರ್ಟಿಕ್ಯುಲರ್ ಆಗಿ ಹೇಳೋದಕ್ಕಾಗೋದಿಲ್ಲ.
ಇಲ್ಲ ಇಲ್ಲ, ಹೆಲ್ದಿ ಫುಡ್ಡು, ಜಂಕ್ ಫುಡ್ಸ್ ಅವಾಯ್ಡ್ ಮಾಡಬೇಕು.
ಹಾ ಹಾ
ನಾನು ಸ್ವಲ್ಪ ಏನೇನೋ ಹೇಳಿದೆ which are rich in zinc, selenium, ಅದೆಲ್ಲ ಸ್ವಲ್ಪ ಜಾಸ್ತಿ ತೊಗೊಬೇಕು ಅಷ್ಟೇ.
ಹ್ಮ್ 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 ಓಕೆ, ಬ್ಯಾಡ್ ಹ್ಯಾಬಿಟ್ಸ್ ಹಾಗೇನೆ ಆಗ್ಲೇ ಹೇಳ್ದಾಗೆ ಟೈಟ್ ಅಂಡರ್ವೇರ್ ಆಗಿರ್ಬೋದು, ಲ್ಯಾಪ್ಟಾಪ್, ಸೊ ಇದನ್ನೆಲ್ಲ ಅವಾಯ್ಡ್ ಮಾಡಿದ್ರೆ ಸ್ಪರ್ಮ್ ಕ್ವಾಲಿಟಿಯನ್ನ ಇಂಪ್ರೂವ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ.
ಎಸ್, ಹಾಂ, ಕರೆಕ್ಟ್.
ಓಕೆ ಡಾಕ್ಟರ್, ಕೊನೆಯದಾಗಿ ಏನಾದರೂ ಹೇಳಕ್ ಇಷ್ಟಪಡ್ತೀರಾ ಆಡಿಯನ್ಸ್ಗೆ?
ಬಂಜೆತನ ಅನ್ನೋದು ಶಾಶ್ವತ ಅಲ್ಲ. ಅದಕ್ಕೆ ಕರೆಕ್ಟ್ ಟೈಮಲ್ಲಿ ಕರೆಕ್ಟ್ ಟ್ರೀಟ್ಮೆಂಟ್ ಬೇಕು. ಯಾರಲ್ಲಿ ಬಂಜೆತನ ಇದೆ ಅಂತ ತಿಳ್ಕೊಬೇಕು. ತಿಳ್ಕೊಂಡು ಟ್ರೀಟ್ಮೆಂಟ್ ಮಾಡಿಸ್ಕೊಂಡ್ರೆ ನಿಮ್ಮ ಜೀವನನೂ ಹಸನ್ಮುಖಿ ಆಗಿರುತ್ತೆ.
Okay, thank you so much doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಪುರುಷರಲ್ಲಿ ಬಂಜೆತನ ಯಾವ ರೀತಿಯಾಗಿ ಬರುತ್ತೆ, ಸೊ ಮಹಿಳೆಯರಷ್ಟೇ ಪುರುಷರು ಕೂಡ ಕಾರಣ ಆಗಿರ್ತಾರೆ, ಅಂಡ್ ಯಾವ ಮಿಸ್ಟೇಕ್ಸ್ ಅನ್ನ ಮಾಡ್ತಾ ಇದ್ದಾರೆ, ಟ್ರೀಟ್ಮೆಂಟ್ ಆಪ್ಷನ್ಸ್ ಯಾವ ರೀತಿಯಾಗಿರುತ್ತೆ, ಮಿಸ್ಕನ್ಸೆಪ್ಷನ್ ಇವಾಗ್ಲೂ ಯಾವ ರೀತಿಯಾಗಿ ಇತ್ತು, ಸೊ ಅದನ್ನ ಯಾವ ರೀತಿಯಾಗಿ ಅದನ್ನ ಹೋಗಲಾಡಿಸ್ಬೇಕು, ಸೊ ಜನರಲ್ಲಿರುವಂತಹ ತಪ್ಪು ಕಲ್ಪನೆಗಳು ಏನು, ಎಲ್ಲ ವಿಚಾರದ ಬಗ್ಗೆ ಕೂಡ ತಿಳಿಸ್ಕೊಟ್ಟಿದ್ರೆ. Thank you so much.
ಧನ್ಯವಾದಗಳು.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಪುರುಷ ಬಂಜೆತನ ಯಾವ ರೀತಿಯಾಗಿರುತ್ತೆ, ಅದಕ್ಕೆ ಟ್ರೀಟ್ಮೆಂಟ್ ಆಪ್ಷನ್ಸ್ ಯಾವ ರೀತಿಯಾಗಿರುತ್ತೆ, ಹಾಗೇನೆ ಟೆಸ್ಟ್ ಯಾವುದೆಲ್ಲ ಅನ್ನೋದ್ರ ಬಗ್ಗೆ ಡಾಕ್ಟರ್ ನಮ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂತ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ ನಲ್ಲಿ ನೀವು ನೋಡಬಹುದು.